ಎಲ್ಲಾರು ಕನಸು ಕಾಣೋದು ಸ್ವಾಭಾವಿಕ ಸರ. ನಾವು ಹಲವಾರು ವರ್ಷದ ಪರಿಶ್ರಮದಿಂದ ಹೊಲದೊಳಗೆ ಗಜ್ಜರಿ ಬೆಳೆ, ಕಬ್ಬಿನ ಬೆಳೆ ತಕ್ಕೊಂತ ಒಂದು ಮನಿ ಕಟ್ಟಬೇಕಂತ ಒಂದು ಆಸೆ ಇತ್ತು. ಬಿಲ್ಡಿಂಗ್ ಕಟ್ಟಿಸ್ಕ್ಯಾರ ಅದಕ್ಕೆ ಒಂದು ಕೃಷಿಕ ನಿವಾಸ ಅಂತೇಳಿ ಹೆಸರಿಟ್ಟೆವು. ಅದ ನಮ್ಮ ಮನಸ್ಸಿಗೆ ತೃಪ್ತಿ ಆಗೈತ್ರಿ. ನಮ್ಮ ಕೃಷಿಗೆ ಬೇಕಾದಂಥ ಕಂಬಾರಿಕೆ ಕೆಲಸ ಆತಿ, ಬಡಿಗೆತನ ಕೆಲಸ ಆತ್ರಿ. ನಾವು ಸ್ವಂತ ನಾವು ರೆಡಿ ಮಾಡ್ಕೊಳಕತ್ತೇವೆ. ಅದಕ್ಕೆ ಎಲ್ಲಾ ರೈತರು ತಮ್ಮ ಬೇಕಾದ ಸಲಕರಣೆಗಳು ಹಿಂಗೆಲ್ಲ ಮಾಹಿತಿ ತಗೊಂಡ್ ಕಲತ್ ತಾವು ಮಾಡ್ಕೊಂಡ್ರೆ ಭಾಳ ಚಲೋ ಆಕತ್ರಿ. ವಸ್ತುಗಳು ನಾವ ರೆಡಿ ಮಾಡ್ಕೋತೇವ್ರಿ. ನಾನು ನಮ್ಮ ಅಪ್ಪಾರ್ಕ ನನಗೆ ಕಲಿಸಿದ್ರು, ನಾವು ನಾವು ರೆಡಿ ಮಾಡ್ಕೊಳಕತ್ತೇವ್ ಸರ್. ನಮ್ಮ ಎಲ್ಲ ನೆಗ ಬಂತು, ರೆಂಟಿ ಬಂತು, ಎಲ್ಲ ನಾನಾ ರೆಡಿ ಮಾಡ್ಕೋತೇನೆ ಸರ್. ಎಂಟಿಗೆ ಏನಿಂದ್ರಿ, ಒಂಬತ್ತಿಗೆ ಏನಿಂದು, ಹತ್ತಿಗೆ ನಿಂದು, 11ಗೆ ನಿಂದು, 16ಗೆ ನಿಂದು ಎಲ್ಲ ನೆಗಗಳು ನಾನಾ ರೆಡಿ ಮಾಡ್ಯಾನ ಸರ್. ಆಮೇಲೆ ರೆಂಟಿನೂ ರೆಡಿ ಮಾಡ್ಯಾನ ರೀ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಈ ಸವದತ್ತಿ ತಾಲೂಕಿನ ಬರುವಂಥ ಈ ಎಕ್ಕುಂಡಿ ಗ್ರಾಮದಲ್ಲಿ ಇಲ್ಲಂತೂ ಒಬ್ಬರು ವಿಶೇಷ ರೈತರು. ಈ ರೈತರ ವಿಶೇಷತೆ ಅಂತಂದ್ರೆ ಇವರು ತಮ್ಮ ಜಮೀನಿಗೆ ಬೇಕಾದಂಥ ನೊಗ ಆಗಿರ್ಬೋದು, ಒಂದು ಕುಂಟಿ, ನೇಗಿಲು, ತಮ್ಮ ಬೇಕಾದಂಥ ರೆಂಟಿ, ಕುಂಟಿ ಎಲ್ಲ ತಾವೇ ಸ್ವತಃ ತಯಾರು ಮಾಡ್ತಾರೆ.
ರೆಂಟಿ.
ಇದೇ ರೈತರ ವಿಶೇಷತೆ. ಅದು ಯಾರ ಮ್ಯಾಗ ಅವಲಂಬನೆ ಆಗಿ ನಾವು ರೈತಕ್ಕೆ ಮಾಡುವಂಥ ದಿನಗಳು ಈಗ ನಶಿಸಿದ ಕುಂಬಾರಿಕೆ ಆಗಿರ್ಬೋದು ಪ್ರತಿಯೊಂದು ಊರಾಗ.
ಹೊಂಟಾವ್ರಿಲ್ಲ.
ಆ ಉದ್ದೇಶ ಇಟ್ಕೊಂಡು ಸ್ವಂತ ಇವರು ಆ ಕೆಲಸನ ಸ್ವಂತ ಕಲಿತು ತಮ್ಮ ಬೇಕಂತ ವಸ್ತು ಎಲ್ಲ ಆ ಆ- ಆ ವಿದ್ಯೆ ಹೆಂಗೆ ಕಲ್ತರು ಮತ್ತು ಇವರ ಕೃಷಿ ಬಗ್ಗೆ ಒಂದು ಸ್ವಲ್ಪ ಒಂದಷ್ಟು ಮಾಹಿತಿ ತೊಗೊಂಡು ಅವರ ಪರಿಚಯ ಮಾಡ್ಕೊಂಡು.
ಕೃಷಿಗೆ ಏನು ಬೇಕಾದದ್ದೆಲ್ಲ ನಾವು.
ನಮಸ್ತೆ ಸರ್.
ನಮಸ್ಕಾರ ಸರ್. ನಾವು ಶಿವಾನಂದ ನಡುವಿನ ಮನಿ.
ತಮ್ಮ ಹೆಸರು ಸರ್? ಹ್ಞೂ. ಸರ್, ತಮ್ಮ ಜಮೀನು ಎಷ್ಟಾಕೈತಿ?
12 ಎಕರೆ ಐತೆ ಸರ್.
ಹಾಂ.
ನಾವು ಮೊದಲಿಂದ ನಮ್ಮ ಅಪ್ಪಾರದು ಇಲ್ಲೇ ಭೂಮಿ ಆಗಿದ್ರಿ.
ಹಾಂ.
ನಾವು ಇಲ್ಲೇ ಹೊಲ್ದಾಗನ ಉಳ್ದೆ, ಊರಾಗ ಮನಿ ಕಟ್ಟಿಲ್ಲ.
ಹ್ಞೂ, ಹ್ಞೂ. ಹಾಂ, ಊರು ಬಿಟ್ಟು ನಾವು ಮನೆ ಹೊಲ ಮನೆ ಕಟ್ಟಿ.
ಹಾ, ಹೊಲ್ದಾಗ ಮನಿ ಕಟ್ಕೊಂಡು ಹೊಲ್ದಾಗನ ಅದೇವ್ರಿ.
ಹಾಂ ಹಾಂ ಹಾಂ.
ಈಗ ಒಂದು 50-60 ವರ್ಷದಿಂದ ನಾವು ಒಟ್ಟು ಭೂಮ್ಯಾಗನ ರೀ.
ಹಾಂ ಹಾಂ.
ಏನಾರ ಕೆಲಸ ಇದ್ರೆ ಅಟ್ಟ ಊರಾಗ ಹೋಗೋದ್ರಿ.
ಹಾಂ.
ಇಲ್ಲ ಅಂದ್ರೆ ನಮ್ಮ ಎತ್ತುಗಳಿಗೆ ತೋಟದಾಗ ಕೆಲಸ ರೀ.
ಏನು ಬೆಳೆ ಏನು ಬೆಳ್ಕೊಂಡಿದ್ರಿ?
ನಾವು ಕಬ್ಬು ರೀ, ಕಡ್ಲಿ, ಶೇಂಗಾ, ಆಮೇಲೆ ಗಜ್ರಿ.
ಹಾಂ. ಹಾಂ. ಹ್ಞೂ.
ನಮ್ಮ ಮಧ್ಯಾಹ್ನಕ್ಕೆ ಏನೇನು ಬೇಕಾಕತ್ತೆ ತರಕಾರಿಗಳು ನಮ್ಮ ಹೊಲ್ದಾಗ ಬೆಳ್ಕೊತೇವೆ ರೀ.
ಅಲ್ಲ ಸರ್, ಅದೆಲ್ಲ ರೈತ ಪ್ರತಿಯೊಬ್ಬ ರೈತ ಬೆಳಿತ.
ಹಾಂ.
ಆದ್ರೆ ಈಗ ನೀವು ನಿಮ್ದು ಒಂದು ವಿಶೇಷತೆ ಅಂತಂದ್ರೆ ಈಗ ನಾವು ಕೇಳಿ ಈ ನೊಗ ಆಗಿರ್ಬೋದು, ಈ ವಿದ್ಯೆ ಹೆಂಗೆ ಕಲ್ತಾರ ನೀವು?
ಹ್ಞೂ. ಇದು ನಮ್ಮ ಅಪ್ಪಾರು ಮಾಡ್ತಿದ್ರು ಸರ್.
ಹಾಂ.
ಅವ್ರಿಗೆ ಬಡಿಗೆ ಅಪ್ಪಂದು ಕಂಬಾರಕಿ ದೋಸ್ತಿ ರೀ ನಮ್ಮ ಅಪ್ಪಾರಿಗೆ.
ಹಾಂ.
ಅವರೆಲ್ಲ ನಮ್ಮ ಅಪ್ಪಾರಿಗೆ ಕಲಿಸಿದ್ರಿ ರೀ.
ಹ್ಞೂ.
ಅವ್ರು ನಮಗ್ ಕಲಿಸಿರ್ ಸರ್.
ಹಾಂ ಹಾಂ ಹಾಂ.
ಅದಕ್ಕೆ ನಾವು ಎಂಟಿಗೆಣ್ಣಾಗ, ಒಂಬತ್ತಿಗೆಣ್ಣಾಗ, ಹತ್ತಿಗೆಣ್ಣಾಗ ನಮ್ಮ ಕೃಷಿಗೆ ನಾವು ಯಾವ ಅಂತರ ಬೆಳೆ ಬೇಸಾಯ ಮಾಡ್ತೇವಲ್ಲ, ಅದಕ್ಕೆ ಬೇಕಾದಂತ ನೆಗಗಳು ನಾವು ರೆಡಿ ಮಾಡ್ತೇವೆ.
ಹ್ಞೂ. ಹ್ಞೂ.
ಒಂದು 11 ಗಿಣ್ಣಾಗ ರೀ, ಒಂದು 10 ಗಿಣ್ಣಾಗ, ಅದೊಂದು 16 ಗಿಣ್ಣಾಗ, ಒಂದು 9 ಗಿಣ್ಣಾಗ ರೀ.
ಹ್ಞೂ. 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 ಹಾಂ ಹಾಂ ಹಾಂ.
ಇನ್ನೊಂದು 8 ಗಿಣ್ಣಾಗ ಒಂದ್ ಐತ್ರಿ. ನೇಗಲ ಎತ್ತುಗಳು ನೇಗಲ ಹೊಡ್ಯಾಕ 7 ಗಿಣ್ಣಾಗ ರೀ. ನಾವು ಮಾಡ್ಕೋತೇವ್ರಿ ಮನ್ಯಾಗನ ರೀ.
ಈಗ ನೀವು 7ಗೆ 8ಗೆ ಅಂದ್ರೆ ಈಗಿನ ಜನಕ್ಕೆ ಅರ್ಥ ಆಕೈತ್ರದ?
ಅರ್ಥ ಆಗೋಲ್ಲ ಸರ್.
ಗೊತ್ತಾಗಲ್ಲ.
ರೈತಗೆ ಮಾಡಿ ಅವ್ರಿಗೆಲ್ಲ ಅರ್ಥ ಆಕತ್ ಸರ.
ಹಾಂ, ಈಗ 8ಗೆ ಏನಂದ್ರೆ ಏನಕ್ಕೆ?
8 ಗಿಣ್ಣಾಗ ಅಂದ್ರಿ ನಾವು ರೆಂಟಿ ಗಜ್ರಿಗೆ ಸಾಲ್ ಬಿಡಾಕ್ರಿ 2.5 ಫೂಟ್ ಸಾಲ ಬೀಳ್ಬೇಕೈತ್ರಿ.
ಎರಡು ಎರಡು.
ಸಾಲಿನ ಸಾಲಿಗೆ 2.5 ಫೂಟ್ ಬೇಕೈತ್ರಿ, 8 ಗಿಣ್ಣಾಗ ಬೇಕ್ರಿ.
ಹಾಂ ಹಾಂ
ಸಾಲಿನ ಸಾಲಿಗೆ 3 ಫೂಟ್ ಬೇಕಾಗೈತ್ರಿ, 9 ಗಿಣ್ಣಾಗ ಬೇಕ್ರಿ.
ಹಾಂ
ಆಮೇಲೆ 4 ಫೂಟರಿಂದ 3.5 ಫೂಟ್ ಬೇಕಾದ್ರೆ 11 ಗಿಣ್ಣ ಬೇಕ್ರಿ.
ಹಾಂ
12 ಗಿಣ್ಣಾಗ ಬೇಕಾದ್ರೆ 4 ಫೂಟ್ ಬೇಕ್ರಿ. ಈಗ ನಾವು 5 ಫೂಟಿನ ಸಾಲಿನ ಸಾಲಿಗೆ ಅಂತರ ಮಾಡೀವ್ರಿ ಕಬ್ಬ, ಅದಕ್ಕೆ 16 ಗಿಣ್ಣಾಗ ರೆಡಿ ಮಾಡೀವ್ರಿ.
ಹ್ಞೂ ಹಾಂ ಹಾಂ ಹಾಂ. ಆಯ್ತು ಸರ್, ನೀವು ಈಗ ನೀವು ಸ್ವಂತ ಒಂದು ನಗ ತಯಾರು ಮಾಡ್ತೀರಿ.
ಹ್ಞೂ ರೀ.
ಈ ಪ್ರತಿಯೊಂದು ಊರಾಗೂ ಈಗ ಕುಂಬಾರಿಕೆ ಅನ್ನೋದು ಸ್ವಲ್ಪ ಕಡಿಮೆ ಆಗತೈತ್ರಿ ಅದು.
ಕಡಿಮೆ ಅದ ಸರ್.
ಹಾಂ.
ಏನೀಗ ಅದನ್ನ ಕೆಲಸ ಮಾಡೋರ ಇಲ್ರಿ.
ಹ್ಞೂ.
ಅದಕ್ಕೆ ನಾವು ಕಂಬಾರಿಕಿನ ಮಾಡಾಕ ಆ ತಿದಿ ತಂದೇನ್ರಿ ಸರ್.
ಹಾಂ,
ಹವಾ ಬೆಂಕಿ ಬರುವಂಗ್ರಿ.
ಬೆಂಕಿ ಬರುವ. ಹಾಂ ಹಾಂ.
ಅವಾಗ.
ನಾವು ಗಜ್ರಿ ಕಡಿಯಾಕ ಗುದ್ಲಿ ರೆಡಿ ಮಾಡ್ಕೋತೇವ್ರಿ.
ಹ್ಞೂ.
ಮತ್ತ ಕೆಬ್ಬಣ ಸಾಮಾನ ಕುರ್ಪಿ ಬೆಳ್ಯಾಕ ನಾವು ಮಂಡ ಆದವು ಅಂದ್ರ ಅವನ್ನ ಇಲ್ಲೇ ನಾವು ಕಾಸ್ಕ್ಯಾರ ನಾವು ಕಟ್ಕೊಂಡ್ಬಿಡ್ತೇವ್ರಿ.
ನೀವು ಕಟ್ಕೊಂಡ್ಬಿಡ್ತೀರಿ ಇಲ್ಲಿ. ಹಾಂ ಹಾಂ ಹಾಂ.
ಗಜ್ರಿ ಕಡಿ ಗುದ್ಲಿ ಮಂಡ ಆದವು ಅಂದ್ರ ಅವನ್ನ ಕಾಸ್ಕ್ಯಾರ ಇಲ್ಲೇ ಕಟ್ಕೊಂಡ್ಬಿಡ್ತೇವ್ರಿ.
ಪ್ರತಿಯೊಂದು ಸಾಮಾನು.
ಪ್ರತಿಯೊಂದು ಸಾಮಾನು ರೀ ಮಂಡ ಆದವು ಅಂದ್ರ ನಾವು ರೆಡಿ ಮಾಡ್ಕೋತೇವ್ರಿ.
ಸರ್ ಈಗ ಆಯ್ತು ಸರ್, ಈಗ ಕೃಷಿ ಒಳಗೆ ಈ ನಮ್ಮ ಉಪಕರಣಗಳೇನಾರಲ್ಲ ಭಾಳ ಇಂಪಾರ್ಟೆಂಟ್ ಈಗ.
ಹೌದು ಸರ್.
ಈಗ ಎಷ್ಟೋ ಯಂತ್ರೋಪಕರಣ ಬಂದಿರ್ಬೋದು ಈಗಿನ ಜಗತ್ತಿನೊಳಗೆ, ಈಗಿನ ಪರಿಸ್ಥಿತಿ ಒಳಗೆ.
ಹೌದು ಸರ್.
ಮುಂದೊಂದು ದಿನ ಹೊಳ್ಳಿ ನಾವು ಇದಕ್ಕೆ ಬರ್ಬೋದೇನು ಹೊಳ್ಳಿ ರಿಟರ್ನ್?
ಬರ್ಬೇಕಾಗ ಸರ್. ಯಾಕಂದ್ರ ರೀ ಇವು ಕರಷ್ಟ ಕೆಲಸ ಅವು ಸರಳ ಅಲ್ರಿ.
ಹ್ಞೂ
ಶ್ರಮ ಆಕತ್ರಿ.
ಇದಕ್ಕೆ ಶ್ರಮ ಹೆಚ್ಚಾಕತ್ರಿ.
ಹ್ಞೂ
ಅದಕ್ಕ ಇವು ಈಗ ಎಲ್ಲ ಕೆಬ್ಬಣ ವೆಲ್ಡಿಂಗ್ ಮಾಡೋದು ಎಲ್ಲ ಅವು ಅದ್ರ ಮೇಲೆ ಕೆಬ್ಬಣ ಮೇಲೆ ನಡದತ್ರಿ.
ಹ್ಞೂ
ಕಟ್ಟಿಗೆ ಇದ್ರಿಂದ ಗಳೆ ಒಗಾತಿ ಆಗೋಲ್ರಿ, ಇದ್ರಷ್ಟು ಒಗಾತಿ ಕೆಬ್ಬಣದಿಂದ ಆಗೋಲ್ರಿ.
ಹ್ಞೂ ಹ್ಞೂ ಹ್ಞೂ.
ಭೂಮಿ ಇದ್ರಷ್ಟು ಮಿದು ಎತ್ತಿಲೆ ಹೊಡೆದಟ್ರಿ ಟ್ರ್ಯಾಕ್ಟರ್ ಗಳಕ್ ಆಗೋಲ್ರಿ. ಇನ್ನೇನ್ರಿ ರೈತಕಿಗೆ ಈಗ ಅವೆಲ್ಲ ಅವಸರ ಅವಸರ ಅಂತೇಳಿ ಟ್ರ್ಯಾಕ್ಟರ್ ಬೆನ್ನ ಹತ್ತೈತ್ರಿ ಮನುಷ್ಯ, ಬೇಕೇ ಆಕತ್ರಿ ಈಗ.
ಆಯ್ತು ಸರ್, ಇವನ್ನೆಲ್ಲ ನೀವು ಸ್ವಂತ ತಯಾರು ಮಾಡ್ತೀರಿ ಈಗ? ಇದು ಇವು
ನಮಗ ಬೇಕಾದದ್ದು ಸರ್ ನಾವ ರೆಡಿ ಮಾಡ್ಕೋ, ಪ್ರತಿಯೊಬ್ಬ ರೈತರು ಮಾಡ್ಕೋಬೇಕು ಸರ್.
ಈ ವಿದ್ಯೆ ಕಲ್ಕೋಬೇಕಂತ ಐತ್ರಿ.
ವಿದ್ಯೆ ಕಲ್ಕೋಬೇಕು ಸರ್. ಎಲ್ಲಾದ್ರಿಂದ ನಮಗ್ ಏನ ಅವಸರ್ಲೆ ನಾವು ಹೊರಗಡೆ ಹೋಗಿ ಮಾಡಿಸ್ಕೊಳಕ್ ಒಂದ್ ದಿವ್ಸ ಟೈಮ್ ಹೋಗತ್ರಿ. ನಾವ್ ಕಲ್ತೀವಿ ಅಂದ್ರೆ ಏನಕ್ಕೆ ನಾವು ಇಲ್ಲೇ ಪಟಕನ ರೆಡಿ ಮಾಡಿಬಿಡ್ತೀವಿ.
ಯಾಕಂದ್ರೆ ಪ್ರತಿಯೊಂದು ಊರಾಗೂ ಸಮಸ್ಯೆ ಐತ್ರಿ ಈಗ.
ಅದಕ್ಕೆ ಪ್ರತಿಯೊಬ್ಬರು ಹೌದ್ ಹೌದ್ರಿ.
ಸದ್ಯಕ್ಕಿರುವಂಥ ಸಮಸ್ಯೆ ಈಗ.
ಹೌದು.
ಈ ರೈತಕಿ ಅಥವಾ ನಮ್ಮ ಕೃಷಿ ಬೇಕಂತ ಸಕ ಈ ಉಪಕರಣಗಳು ತಯಾರು ಮಾಡ್ಕೊಡೋ ಯಾರೂ ಇಲ್ಲ ಇಲ್ರಿ.
ಇಲ್ಲ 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 ಸರ್, ಒಂದ್ ದಿವ್ಸ ಹೋಗತ್ ಸರ್.
ಯಾರು ಯಾವಾಗ?
ನಾವು ರೆಡಿ ಮಾಡಿಸ್ಕೊಳಕ್ ಬರಕ್ ಹೋದ್ರಿ ಒಂದ್ ದಿವ್ಸ ವೇಸ್ಟ್ ಆಗಿಬಿಡೋದ್ರಿ.
ಅದು ಈ ದೂರಾಗಿದ್ರೆ ಚಲೋ, ಇಲ್ಲ ಮತ್ತೆ ಬೇರೆ.
ಇದ್ದ ಊರಾಗಿದ್ರಿ ಮತ್ತೊಂದ್ ಊರಿದ್ರೆ ಮತ್ತೆ 2 ದಿವ್ಸ ಹೋಗತ್ರಿ ಟೈಮ್.
ಹ್ಞೂ ಹ್ಞೂ
ನಾವು ಮಾಡ್ಕೊಳಕತ್ರ ಏನಾಕತ್ರಿ, ಇಲ್ಲೇ ಪಟಕನ ರೆಡಿ ಆಗಿಬಿಡುತ್ತೆ.
ಈಗ ಒಂದು ಗಜರಿ ಕಡಿ ಕುದ್ಲಿ ನಾವು ಅದನ್ನ ಕಟ್ಟದ ಮನಿ ಮಾಡಿಸ್ಕೋಬೇಕತ್ತೀರಿ, ಕಂಬಾರ ಸಾಲಿಗೆ ವಾರ ಒಂದ್ ದಿವ್ಸ ವೇಸ್ಟ್ ಆಗಿಬಿಡೋದು.
ಸೈಡಿ. ಹ್ಮ್ ಹ್ಮ್
ನಾವು ಬೆಳಿಗ್ಗೆ ಎದ್ದವ್ರ ಅದನ್ನ ರೆಡಿ ಮಾಡ್ತೇವ್ರಿ.
ಹ್ಮ್.
ಲೇಬರ್ ಬರೋ ಟೈಮ್ ಕಂದ್ರೆ ನಮ್ಮೆಲ್ಲ ಕೆಲಸ ಮುಗಿದಿರುತ್ತೆ.
ಈಗ ನೀವು ತಾವು ಏನು ಮಾಡಿ ತಯಾರು ಮಾಡ್ಕೊಂಡಿದ್ರಿ? ಈ ನೊಗ ತಯಾರು ಮಾಡ್ಕೊಂಡಿದ್ದೀರಿ, ಇದನ್ನ ಬಿಟ್ಟು ಮತ್ತೆ ತಯಾರು ಮಾಡ್ಕೊಂಡಿದ್ರಿ?
ಸಲ್ಕಿ ಕಾವು ರೆಡಿ ಮಾಡ್ತೇವ್ರಿ ನಾವು.
ಹ್ಮ್.
ಆಮೇಲೆ ಈ ಉಳಿವಿ, ಅದೊಂದು ಉಳಿವಿ ರೆಡಿ ನಾನು ರೆಡಿ ಮಾಡ್ಯಾನ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ಚೌಕ್ ಸೆಳಿ ಒಳಗ್ರಿ ನಾನ ಕಾಯಿಸ್ಕ್ಯಾರ ಅದನ್ನ
ಹ್ಮ್.
ಅದನ್ನ
ರೆಡಿ ಮಾಡ್ಕೊಂಡ್ರಿ.
ಇದು ಫಸ್ಟಿಗೆ ಇದು ಯಾವ್ದು?
ಈಚೆ ಕಡೆ ಐತೈತಿ.
ಈ ಉದ್ದ ಐತಿ ನೋಡ್ರಿ.
ಇದ್ರಿ.
ಹಾ, ಅದ್ರಿ.
ಹಾಂ.
ಆ ಮನ್ಯಾಗ ಸೆಳಿಲಿ ರೀ.
ಹಾಂ, ನೀವು ತಯಾರು ಮಾಡಿದ್ದು.
ನಾನು ತಲೆ ರೆಡಿ ಮಾಡಿ ಸರ್ ಇದು.
ಹಾಂ ಹಾಂ
ಚೌಕ್ ಸೆಳ್ಯಾಗ್ರಿ.
ಹಾಂ.
ಇದನ್ನ ಕೆಪಾಗ ಕಾಯಿಸಿ ಸರ.
ಹ್ಮ್.
ಇದನ್ನ ಆಯಿಲ್ದಾಗ ಎದ್ದಿ ಬಿಟ್ರಿ ಸರ್.
ಹ್ಮ್.
ಆಯಿಲ್ದಾಗ ಇದು ಉಕ್ಕ ರೆಡಿ ಆದಂಗ್ರಿ.
ಆಯಿಲ್ ಯಾವ ಆಯಿಲ್?
ಇದ
ಗಾಡಿಗೆ ಹಾಕಿ.
ಇದು ನಮ್ಮ ಇಂಜನ್ ಆಯಿಲ?
ಗಾಡಿಗೆ ಹಾಕ್ತಲ್ರಿ.
ಹಾಂ
ಹ್ಞೂ ರೀ,
ಇಂಜಿನ್ ಆಯಿಲ್.
ಹಾಂ ಹಾಂ ಹಾಂ.
ಇಂಜನ್ ಆಯಿಲ್ ರೀ. ಇಂಜನ್ ಆಯಿಲ್ದಾಗ ಎದ್ದಿ ಬಿಟ್ರಿ.
ಜಂಗ್ ಹಿಡಿಯಂಗಿಲ್ರಿ.
ಹಾಂ.
ಇದು ಟಿಕ್ನೆಸ್ ಬಾಡಿ ಬರೋದ್ರಿ.
ಥಿಕ್ನೆಸ್, ಹಾಂ ಹಾಂ ಹಾಂ.
ತಾಳ್ಕಿ ಜಾಸ್ತಿ ಬರ್ತೈತಿ.
ಥಿಕ್ನೆಸ್ ಬರೋದು, ತಾಳ್ಕೆ ಹಚ್ಚ ಬರೋದ್ರಿ.
ಹ್ಞೂ.
ಕೆಲಸ ಮಾಡುವಾಗ ಮಂಡಾಗಂಗಿಲ್ಲ.
ಕೆಬ್ಬಣ ಕರೆ ರೀ, ಉಕ್ಕಿನ ಟೈಪ್ ಆಕತ್ರಿ.
ಓಕೆ.
ಈಗ ನಾವು ಸರ ಏನೋ ಒಂದ್ ಟ್ರ್ಯಾಕ್ಟರ್ ಸಾಮಾನು ಆತ್ ಏನ್ರ ಒಟ್ಟು ಅವು ಹೊಳ ಮಳ ಸ್ಲಿಪ್ ಆಗೋದ ಆಕತ್ರಿ.
ಸೌಕಳಿ ಬರ್ಬೋದ್ರಿ ಅದು.
ಅದನ್ನ ಕೆಪವಾಗ ಕಾಸ್ತೇನ್ರಿ ನಾ.
ಹ್ಞೂ
ಕಾಸ್ಕ್ಯಾರ ಆಯಿಲ್ದಾಗ ಎದ್ದಿ ಬಿಡ್ತೇನ್ರಿ.
ಹ್ಞೂ
ಈಗ ಬೋರ್ ಮೋಟ್ರ್ ಸರ ನಾವು ಎಬ್ಬಿಸ್ತೇವು, ನಾವು ಎಳಸ್ತೇವು. ಅವು ಹೊಳ್ಳ ಮಳ್ಳ ಈ ಸೌಳ್ ನೀರಿಗೆ, ಬೋರ್ ನೀರಿಗೆ, ಸೌಳ್ ನೀರಿಗೆ ಅವು ಜಂಗ್ ಹತ್ತಾವ್ರಿ ಪಟ್ಟಿಗಳು.
ಹ್ಞೂ
ಕೆಬ್ಬಣ ಇವು ಇದ್ರ ಚಳಿಗಳ್ರಿ.
ಹ್ಞೂ.
ಅವನ ಕೆಪ ಕಾಸಿ ಆಯಿಲ್ದಾಗ ಎದ್ದಿ ಬಿಡ್ತೇನ್ರಿ. ಅದು 10 ವರ್ಷ ಆದ್ರೂ ಅದು ಜಂಗ ಹಿಡಿಯಂಗಿಲ್ಲ, ತುಕ್ಕ ಹಿಡಿದಿಲ್ರಿ.
ಓ.
ಆಯಿಲ್ದಾಗ ಎದ್ದಿರಿ. ನೀರಾಗ ಎದ್ದಿರ ಜಂಗ ಹಿಡಿತೈತ್ರಿ, ಆಯಿಲ್ದಾಗ ಎದ್ದಿರ ಜಂಗ ಹಿಡಿಲ್ ಸರ್.
ಹ್ಞೂ ಹ್ಞೂ. ಓ ಸರ್, ಈಗ ತಾವು ಇಲ್ಲಿ ನೊಗ ಮಾಡಿದ್ರಿ, ಈಗ ಒಂದು ಹೋಲ್ ಮಾಡಿದ್ರಿ.
ಹ್ಞೂ ಸರ್.
ಒಂದು ಇಲ್ಲೊಂದಷ್ಟು ಹೋಲ್ ಅದಾವ್ರಿ. ಇವನ್ ಎಷ್ಟು ಎಷ್ಟು ಇಟ್ಕೋಬೋದು?
ಅವು ನಾಲ್ಕು ನಾಲ್ಕು ಸರ್.
ಅವ್ನಿಗೆ ಎಷ್ಟು ಗೇನ್ ಇರ್ತೈತಲ್ಲ ಅದ್ರ.
ಹಾ, ಅದ್ರ ಮೇಲೆ ಡಿಪೆಂಡ್ ರೀ.
ಹಾಂ, ಅದ್ರ ಮೇಲೆ ಡಿಪೆಂಡ್.
ಕೂಡುವಾಗ ಸ್ವಲ್ಪ ನಾವು ಸರ್ಸಾಡಿ ಇದು ಮಾಡ್ಕೋಬೋದು,
ಹಾಂ ಹಾಂ
ಹಾಂ ರೀ.
ಸಾಲ್ ತುಳಿಯಾಕೈತಿ ಅಂದ್ರಿ.
ಹಾಂ ಹಾಂ
ಅವು ಅದಕ್ಕೆ ನಾವು 3 ಹೋಲ 4 ಹೋಲ ಹಿಂಗೆ ಮಾಡ್ಕೊಂಡೇವ್ರಿ ಸರ್.
ಹಾಂ ಹಾಂ.
ದನಗಳು ಸಾಲ್ ತುಳಿಯಾಕತ್ತಂದ್ರ ಮತ್ತೊಂದು ಹೋಲಿ ಹಾಕೋದ್ರಿ, ಅಡ್ಜಸ್ಟ್ ಮಾಡ್ಕೊಂತ ಹ್ಞೂ
ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀವಿ. ನಟ್ ಬೋಲ್ಟ್ಸ್ ಟೈಪ್ ನಾವು ಯಾವ ಥರ ಮಾಡ್ತೀವಿ.
ಜಟಿಗಿ
ಹ್ಞೂ ರೀ.
ಹಾಂ ಹಾಂ
ಬಾರ್.
ಅದಕ್ಕೆ ನಾವು ಈಗ ಇದನ್ನ ನೆಗದಾಗ ಹೋಲ್ ಹಾಕಿ ಮಷಿನ್ ಐತ್ರಿ ಸರ್.
ಹಾಂ.
ಮಷೀನ್ಲಿ ಹೋಲ್ ಹೊಡ್ಕೊಂಡು ಈ ಉಳಿವಿಲೆ ನಾವು ಪಾಸ್ ಕಡ್ಕೊಂಡ್ಬಿಡ್ತೇವ್ರಿ. ಎಷ್ಟು ಆಗಲ್ಬೇಕಲ್ಲ ಅಷ್ಟು ಆಗಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಉಳಿವಿಲೆ ಕಡ್ದದ್ ನೋಡ್ರಿ ಇವು.
ಹ್ಞೂ.
ಈ ಪಾಸ್ ಇವು.
ಈಗ ಉಳಿಲಿನ ಹೆಚ್ಚು ಹೋಲ್ ಐತ್ರಿ ಚೌಕ್ ಹೋಲ.
ಹಾಂ ರೀ.
ಎಷ್ಟು ಅಗಲ ಉದ್ದ ಹೆಂಗೆ ಮಾಡ್ಕೊ?
ಇದು 1.25 ಇಂಚ ಸರ್.
ಹ್ಞೂ
ಹಿಂಗೆ 1 ಇಂಚ, ಹಿಂಗೆ 1.25 ಇಂಚ.
ಹ್ಞೂ
ಅಂದ್ರೆ ಇದು ಕಳೆದಕ್ಕಿಲ್ಲ ಅಂತಾರ್ರಿ ಅದಕ್ಕೆ.
ಹ್ಞೂ
ಕಳೆದಕ್ಕಿಲ್ಲ ಅದು ಹಾಕಾಕ್ರಿ. ಕಟ್ಟಿಗೆ ರೆಡಿ ಮಾಡ್ಕೊಳ್ಳೋದ್ರಿ.
ಹ್ಞೂ
ಕಟ್ಟಿಗೆ ರೇಟ್.
ಈಚೆ ಕಡೆ ಬಾರ್ ಹಾಕೋದ್ರಿ.
ಹ್ಞೂ.
ಮತ್ತೆ ಈ ಮಷೀನ್ಲೆ ಎಲ್ಲ ಫಿನಿಶಿಂಗ್ ಮಾಡ್ಕೋತೀವಿ. ಬಾಚಿಲಿ ಕೆತ್ತಿ ನಮಗೆ ಸೈಜ್ ಎಷ್ಟು ಬೇಕು ಅಷ್ಟು ಮಾಡ್ಕೋತೀವಿ ರೀ.
ಈ ನಮ್ಮ ಗಳಿ ಸಾಮಾನು ತಯಾರು ಮಾಡಕ್ಕೆ ಯಾವ ಕಟ್ಟಿಗೆ ಉತ್ತಮ ರೀ? ನಮಗೆ ಜಾಲಿ
ಜಾಲಿ ಕಟ್ಟಿಗೆ ಸರ್.
ಜಾಲಿ ಕಟ್ಟಿಗೆ ಜಾಲಿ.
ಕಟ್ಟಿಗೆ, ಹಾಂ ಹಾಂ.
ಜಾಲಿ ಕಟ್ಟಿಗೆ, ಜಾಲಿ ಕಟ್ಟಿಗೆ ರೀ, ಸಾಗವಾನಿ ಕಟ್ಟಿಗೆ.
ಜಾಸ್ತಿ ವರ್ಷ ಬಾಳಿಕೆ ಬರ್ತಾವೆ.
ಹಾಂ, ಬಾಳಿಕೆ.
ಅಂದ್ರ ನೀರ್ ಹಿಡಿದಿಲ್ರಿ.
ಹಾಂ ಹಾಂ ಹಾಂ. ನೀರು ಹಿಡಿಯೋದು, ಹಾಂ ಹಾಂ
ಹ್ಞೂ ರೀ.
ಸಾಗವಾನಿ ಕಟ್ಟಿಗೆ ರೀ ಬಂಗಾರ ಇದ್ದಂಗ್ರ, ಒಟ್ಟ ನೀರು ಹಿಡಿಯಂಗಿಲ್ಲ ರೀ ಅದು.
ಹಾಂ.
ಜಾಲಿ ಉಳಿದ ಬೇರೆ ಕಟ್ಟಿಗೆಲ್ಲ ನೀರು ಹಿಡಿತೈತ್ರಿ. ಇನ್ನೇನು ನಾವು ಶೆಡ್ ಮಾಡಿ ಒಳಗೆ ಆಗತ್ಲೆ ಇಡ್ಬೇಕು,
ಸೇಫ್ಟಿ ಒಂದು.
ಶೆಡ್ನು ಅದ್ರ ಸಂಬಂಧ ಶೆಡ್ ರೆಡಿ ಮನ್ಯಾಗ ಮಾಡ್ತೀವಿ, ನಾವ್
ಸೇಫ್ಟಿ ಇಡ್ಬೇಕು.
ಈಗ ನಿಮ್ಮ ತಂದೆಯವ್ರ ನಿಮಗೆ ಕಲಿಸಿರಿ ಈಗ ವಿದ್ಯೆ ರೀ.
ಮಾಡ್ತೀವಿ.
ನಮ್ಮ ಅಪ್ಪಾರು ನಮ್ಗೆ ಕಲಿಸ್ಯಾರ್ರಿ.
ಈಗ ನೀವು ಯಾರು ಕಲ್ ನಿಮ್ಮ ಮಕ್ಳಿಗೆ?
ಈಗ ನಮ್ಮ ಮಗ್ಗ ಕೆಲಸ
ನಾವ್ ಮಾಡ್ತೇವ್ರಿ.
ಹಾಂ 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 ಹಾಂ
ಇವ್ರು ಮಾಡ್ತಾರ್ರಿ, ನಮ್ಮ ಮನೆಯವ್ರು ಮಾಡ್ತಾರ್ರಿ. ಈಗ ನಮ್ದಂಕ ಅವ ಈ ಕೆಲಸ ಫಿನಿಶಿಂಗ್ ಆತ್ರಿ ನಮ್ದು.
ಹಾಂ ಹಾಂ.
ಇವ್ರ ಅಟ್ಟ ಹುಂಡ ದಂಡ ಮಾಡ್ರಿ ನಾವು ಅಗದಿ.
ಫಿನಿಶಿಂಗ್
ಮಿಷನ್ಲೆ ಸ್ವಲ್ಪ ಈಗಿನ ಇದಕ್ಕ.
ಹ್ಞೂ.
ಇದು ಸರ್ ಸ್ಟೂಲ್ ನಾನು ರೆಡಿ ಮಾಡ್ಯಾನ ನೋಡ್ರಿ,
ಹಾಂ ಹಾಂ, ಇಷ್ಟು ಅಲ್ರಿ.
ಹ್ಮ್.
ಸಾಗವಾನಿ ಕಟ್ಟಿಗೆ
ಅಂದ್ರೆ ಮನಸ್ಸಿದ್ರೆ ಮಾರ್ಗ ಅಂತಾರಲ್ರಿ.
ಮನಸ್ಸಿದ್ರ ಮಾರ.
ಹ್ಮ್.
ಮಾಡುವಂಥ ಮನಸ್ಸಿರ್ಬೇಕು, ನಾವೆಲ್ಲ ವಿದ್ಯೆ ಕಲಿಯುವಂಥ ಸಾಧ್ಯತೆ ಐತ್ರಿ ಈಗ.
ಕರೆಕ್ಟ್ ಕರೆಕ್ಟ್. ನೋಡ್ರಿ, ಮನುಷ್ಯ ದುಡಿಲ್ದದ್ದ ಸೋಮಾರಿ ತನ ಆಗೋಕ್ಕಿಂತ ದುಡಿಬೇಕ್ರಿ. ಎಷ್ಟು ನಾವು ಕೆಲಸ ಮಾಡ್ತೇವೆ ನಮ್ಮ ಶರೀರ ಆರೋಗ್ಯ ಉಳಿತೈತ್ರಿ.
ಹ್ಮ್.
ರೋಗ ಬರೋದು ದುಡಿದಕ್ರಿ, ಕೆಲಸ ಮಾಡೋದಕ್ಕೆ ಮನುಷ್ಯನ ಬೆವ್ರ ಹೊರಗೆ ಹೋಗಕತ್ತ ರೋಗ ಬರಂಗಿಲ್ರಿ. ಅದಕ್ಕೆ ಕಂಟಿನ್ಯೂ ಕೆಲಸದಾಗಿರ್ಬೇಕು ಮನುಷ್ಯ.
ಅದೇ ಸರ್, ನಾ ಈಗ ನೀವು ಕುಂಬಾರಿಕೆ ಕಲ್ತ್ರಿ ಈಗ ಪ್ರತಿಯೊಬ್ಬರು ರೈತರು
ಕಂಬಾರಿಕೆ ರೀ.
ಕಂಬಾರ.
ಕಂಬಾರಿಕೆ ಈಗ ಪ್ರತಿಯೊಬ್ಬರಾಗಿಲ್ಲ, ಈಗ ನೀವು ಕಲ್ತ್ರಿ, ಪ್ರತಿಯೊಬ್ಬರು ಕಲಿಯಾಕ ಆಕೈತಿ ಸರ್ ಇದೆಲ್ಲ.
ಹ್ಞೂ, ಕಲಿಬೇಕ್ರಿ ಸರ, ಕಲಿಬೇಕ್ರಿ.
ತಲ್ಯಾಗ ನಾವ್ ಕಲಿಬೇಕು ಅನ್ನೋದು ತಲ್ಯಾಗ ಇತ್ರಿ, ಕಲತ್ರ ಆಗತೈತ್ರಿ.
ಮನುಷ್ಯ ನಿತ್ಯಕ್ರಿ ದುಡಿಕೆ ಬೇಡ ಆಗೈತ್ರಿ, ರೊಕ್ಕ ಬೇಕಾಗೈತ್ರಿ.
ಹ್ಞೂ.
ಆದಿರ್ಬಾರ್ದು ಮನುಷ್ಯಾಗ, ದುಡಿಕೆನೇ ಬೇಕ್ರಿ. ರೊಕ್ಕದ ಬರ್ಲಿ ಎಷ್ಟಾರ ಆಗಲಿ, ಅದು ರೊಕ್ಕದ ಮೇಲೆ ನೀವು ಅವಲಂಬನೆ ಆಗೋರು ಮನುಷ್ಯ ರೀ. ದುಡಿಬೇಕ್ರಿ ಒಟ್ಟ. 24 ತಾಸಾಗ 18 ತಾಸು ಕೆಲಸ ಮಾಡ್ಬೇಕ್ರಿ ಮನುಷ್ಯ. ಈಗ ಚಂದಾಗಿ 8 ತಾಸು ಮಾಡುವಲ್ರಿ ಮಂದಿ. ಅದಕ್ಕೆ ಪ್ರತಿಯೊಬ್ಬರು ರೈತರು ರೀ ತಾವು ಇದಕ್ಕೆ ಹೊಲಗಳಿಗೆ ಎಂತ ಸಾಮಾನುಗಳು ಬೇಕು ತಾವು ರೆಡಿ ಮಾಡ್ಕೊಳಕಿದ್ರ ಇದು ನಮ್ಗೆ ಭಾಳ ಚಲೋ ರೀ.
ಯಾಕೆ ಇದೊಂದು ವಿದ್ಯೆ, ಯಾಕಂದ್ರೆ ನಮ್ಮ ಹಳಿ ವಿದ್ಯೆಗಳಿವೆಲ್ಲ
ಖರ್ಚು ಕಡಿಮೆ. ಹಾಂ ರೀ, ಹಾಂ ಹಾಂ ರೀ.
ಹೌದು.
ಪೂರ್ವಜರ ಹಾಂ, ಈಗ ನಾವು ಟ್ರ್ಯಾಕ್ಟರ್ ಕಂಡು ಇತ್ತಿತ್ತಲಾಗ ಬಂದಿರ್ಬೋದು ರೀ.
ಪೂರ್ವಜರು ಇದ್ದೀರಿ, ಇತ್ತಿತ್ಲಾಗ ಬಂದವ್ರಿ ಅವೆಲ್ಲ.
ಈ ಕೆಲಸ ಏನೈತಿ ನಮ್ಮ ಭೂಮಿ ಹುಟ್ಟಾಗಿನ ಇದ್ದಂಥ ಒಂದು
ಇತ್ತಿತ್ಲಾಗ ಬಂದೈತ್ರಿ.
ಇದ್ದದ ಇದಂತವ್ರಿ.
ಕೆಲಸ.
ಪ್ರಮಾಣ ಆಗಂಗಿಲ್ರಿ ಈಗ. ಮ್ಯಾರ್ಯಾಗ ಕುಂತಾರ ಮನ್ಯಾಗ ನಾವ್ ಹೊರಗಿನ.
ಎಲ್ಲ.
ನೀವೆಲ್ಲ ರೆಡಿ ಮಾಡ್ಕೊತೀರಿ.
ನೋಡ್ರಿ.
ಬೋರ್ ಮೋಟ್ರದ್ರಿ, ಅದ್ರದ್ದು ಫಿಟ್ಟಿಂಗ್ ಡಬ್ಬಿ ಒಳಗೆ ಎಲ್ಲ ಸ್ಟಾರ್ಟರ್ ಫ್ಯೂಸ್ ಎಲ್ಲ ಫಿಟ್ಟಿಂಗ್ ನಾನೇ ಮಾಡ್ತೇನೆ ರೀ. ಬೋರ್ ಮೋಟ್ರ್ ಇಳಿಸೋದು ಇದು ನಮ್ಮ ನಾವು ಮೂರು ಮಂದಿ ಕೂಡಿ ನಾವು ಎಬ್ಸೋದು ಇಳಿಸೋದು ಮಾಡ್ತೇವೆ.
ಅಲ್ಲ, ಇಷ್ಟೆಲ್ಲ ವಿದ್ಯೆ ಕಲ್ತ ನೀವು ಎಜುಕೇಷನ್ ಎಷ್ಟಾಗೈತಿ?
ನಮ್ದು ಎಜುಕೇಶನ್ ಇಲ್ರಿ ಸರ್,
ಇವ್ರು ಎಜುಕೇಶನ್ ಇಲ್ರಿ.
ಸಾಲಿನ ಕಲ್ತಿಲ್ಲ ನೀವು?
ನಾ ಸಾಲಿನ ಕಲ್ತೇನ್ರಿ.
ಶಾಲಿ ಹೆಸರೇ ಇಲ್ರಿ ಅವ್ರು.
ಮನ್ಯಾಗ ನಾವು ಅಪ್ಪಾರ ಕಲ್ಸಿದ್ರಿ, ಅವರು ಆ ಬರ್ಯಾಕ ಕಲ್ಸ್ಯಾರು, ಕ ಕಾ ಕಿ ಕಿ ಕಲ್ಸ್ಯಾರು. ಅತ್ ಮುಂದೆ ನನಗೆ ಅಕ್ಷರ ಜ್ಞಾನ ಬಂದಿಂದ್ರಿ ಉಳ್ದದ್ದೆಲ್ಲ ನಾನು ಕಲ್ತೀನಿ. 15 ದಿನ ರಾತ್ರಿ ಸಾಲಿ ಅಷ್ಟೇ ಕಲ್ತೇನೆ ರೀ. 15 ದಿವಸ ಅದು ರಾತ್ರಿ ಸಾಲಿ ಬಂದಿತ್ತಲ್ರ ಹಿಂದೆ, ಅದನ್ನ ಅಷ್ಟು ಕಲ್ತೇನೆ ಸರ್.
ಹ್ಞೂ. ಹೆಂಗೆ ಅನಿಸ್ತದೆ ಸರ್ ಕೃಷಿ ಬಗ್ಗೆ ಈಗ?
ಮನುಷ್ಯನಾಗ ನೋಡ್ರಿ, ಮನುಷ್ಯ ಮಾಡ್ಬೇಕಂತಿದ್ರೆ ಬೇಕಾದ ಸಾಧಿಸ್ಬೋದ್ರಿ.
ಹಾಂ ಹಾಂ.
ಅಸಾಧ್ಯವಾದದ್ದು ಏನು ಯಾವುದೂ ಇಲ್ರಿ, ಎಲ್ಲ ಸಾಧಿಸ್ಬೋದು ಸರ್.
ಬನ್ನಿ ವೀಕ್ಷಕರೇ, ಒಂದು ಕಬ್ಬು ಬೆಳ್ಕೊಂಬ ಬೆಳೆದು ಬೆಳೆದಾರೆ ಮತ್ತು ಕಡ್ಲಿನೂ ಬೆಳೆದಾರ. ಅಂತರ ಬೆಳೆಯಾಗಿ ಒಂದಷ್ಟು ಕಡ್ಲಿನೂ ಬೆಳೆದಾರೆ. ನೀವು
ಹ್ಞೂ.
ಹಾಂ, ಬೆಳೀತದೆ ಸರ್.
ಆ ಬೆಳೆಗಳು ಯಾವ ಥರ ಐತಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೋಣ ಬನ್ನಿ ನೋಡೋಣ.
ಸರ್, ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ ಇಲ್ಲಿ. ಎಷ್ಟು ವರ್ಷ ಸರ್ ಮಾಡಿದ್ದಾನೆ?
ಇದೊಂದು 2006 ಮಾಡೇವ್ರಿ.
ಹಾಂ
ನಾವು ಡೈರೆಕ್ಟ್ ಬೋರ್ ನೀರ್ ಹಾಸಕತ್ರ ಜಲ್ದಿ ನೀರ್ ಹಾಯ್ಲಿರ್ರಿ ಭೂಮ್ಯಾಗ ನೀರ.
ಹಾಂ ಹಾಂ ಹಾಂ
ಅದಕ್ಕೆ ಈ ಕೆರಿ ಮಾಡ್ಕೊಂಡ ಕೆರಿ ನೀರ ಬೋರ್ ನೀರ ಕೂಡಿ ಹಾಸಂದ್ರೆ ದಬಾಸಿ ನೀರ್ ಹಾಯ್ತೈತ್ರಿ.
ಹಾಂ ಹಾಂ
2006ರಿಂದ ಒಂದು 20 ವರ್ಷ ಸನೇಕ ಆತ್ರಿ. ನಾವು
ಹಾಂ ಅವ್ರ ಡ್ರಿಪ್ ಅದೇ ಮಾಡ್ಕೊಂಡ್ರೆ ಎಲ್ಲ?
ಡ್ರಿಪ್ ಮಾಡಿಲ್ಲ ಸರ್, ಹಾಯಿ ನೀರನ್ನ ಖಾಲಿ ಮುಖಾಂತರ ಹಾಯ್ತ್ರಿ.
ಹಾಂ, ಕಾಲು ಮುಖ. ಹಾಂ ಹಾಂ ಹಾಂ
ಪೈಪ್ಲೈನ್ಗಳದಾವ್ರಿ ಎಲ್ಲ ಹೊಲಗಳಿಗೆ.
ಹಾಂ ಹಾಂ ಹಾಂ.
ಇಲ್ಲಿಂದನ 12 ಎಕರೆ ನೀರಾವರಿ ಆಕತಿ ಸರ್.
ಉದ್ದಾಗಲ್ಲ ಅಷ್ಟೇ ಸರ್.
ಇದೊಂದು 50 ಫೂಟ ಅಗಲ ಐತ್ರಿ, ಉದ್ದ ಅಗಲ. ಹಮ್ಮ ಚೌಕ ಐತ್ರಿ.
ಯಾವ 50? ಹಾಂ ಹಾಂ, 50 50. ಹಾಂ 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 ಹಾಂ
ಹಾ, 50 50 ಐತ್ರಿ. ತೆಳಗ ತೆಗ್ಗ ಒಂದು 6 ಫೂಟ್ ಐತ್ರಿ.
ಹಾಂ. ಸರ್, ಖರ್ಚು ಎಷ್ಟು ಮಾಡಿರೋದು ಅಂದಾಜು?
ಇದೊಂದು 2 ಲಕ್ಷ ಮಟ ಬಂದತ್ ಸರ್.
ಹ್ಞೂ ಹ್ಞೂ ಹ್ಞೂ.
ನಾವು ತಾಳಿ ಕೊಟ್ಟಿಂದ ಕಲ್ ತರ್ಸಿವ್ರಿ ಅವನು.
ಹಾಂ, ಪಟ್ಟಿಗಳು ಹಾಕಿಬಿಟ್ರೆ ಸೈಡ್ಕಲ್.
ಪಾಟಿಕಲ್ ಎಲ್ಲ ಸೈಡ್ ಪಾಟಿಕಲ್ ತಳದಾಗ ಪಾಟಿಕಲ್ ರೀ.
ಹಾಂ
ಆಮೇಲೆ ಮೊದಲ್ ರೀ ಫೌಂಡೇಶನ್ ಗಟ್ಟಿ ಮಾಡ್ಕೊಂಡೇವ್ರಿ ಅದನ್ನ.
ಹಾಂ ಹಾಂ ಹಾಂ.
ಕೆಳಗ 5 ಫೂಟ್ ತೆಗ್ ಹೊಡೆದಿವ್ರಿ ಅದನ್ನ.
ಹ್ಞೂ
ಭೂಮಿಕ್ಕಿಂತ 5 ಫೂಟ್ ತೆಗ್ ಹೊಡೆದ ಎಲ್ಲ ಬೋರ್ಡರ್ ತುಂಬಿ ಉಸುಕ ಎಲ್ಲ ಫೌಂಡೇಶನ್ ಗಟ್ಟಿ ಮಾಡ್ಕೊಂಡ ಪಾಟಿಕಲ್ ಜೋಡ್ಸ್ಕೊಂಡೇವ್ರಿ.
ಹ್ಞೂ. ಹಾಂ ಹಾಂ. ಈಗ ಸ್ವಲ್ಪ ಕ್ರ್ಯಾಕ್ ಬರ್ತೈತೆ.
ಮತ್ತೆಲ್ಲ ಕ್ರ್ಯಾಕ್ ಬರ್ತೈತ್ರಿ. ಹಾ,
ಈಗ ನಿಮಗೆ ನೀರು ಹಾಕ್ಸಕ್ಕೂ ಸ್ವಲ್ಪ ಅನುಕೂಲ ಆಗ್ಬಿಟ್ಟದ್ರಿ.
ಅನುಕೂಲ ಆಗೈತ್ರಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಮಾಡಿದಿಂದ ಅನುಕೂಲ ಆಗೈತ್ರಿ ನಮಗ್. ನಾವು ಮೊದಲು ಡೈರೆಕ್ಟ್ ಬೋರ್ ನೀರ್ ಹಾಸುವಾಗ ರೀ ಒಂದ್ 5-6 ಎಕರೆ ನೀರಾವರಿ ಆಕೈತ್ರಿ ನಮಗ್.
ಹ್ಞೂ ಹ್ಞೂ ಹ್ಞೂ.
ಈ ಕೆರಿ ಮಾಡಿದಿಂದ 12 ಎಕರೆ ನೀರಾವರಿ ಆಗ.
ಓ, ಈಗ ಪೈಪ್ಲೈನ್ ಇಲ್ಲಿಂದ ಇಲ್ಲೇ ಐತೇನು ಸರ್?
ಹಾ ಹಾ ರೀ.
ಇಲ್ಲಿ.
ಏಕ ಆ ಹೊಲದಿಂದ ಇಲ್ಲಿ ಮಟ್ಟ ಪೈಪ್ಲೈನ್ ಐತ್ರಿ.
ಹ್ಞೂ
ಈ ಕೆಳಗೆ ಒಂದ್ ಹೊಲ ಐತ್ರಿ, ಅಲ್ಲಿಂದ ಇಲ್ಲಿ ಮಟ್ಟ ಪೈಪ್ಲೈನ್ ಐತಿ.
ಹ್ಞೂ
ಅವಕ್ಕೆ ಗೇಟ್ ವಾಲ್ಗಳು ಕುಣ್ಸೇವ್ರಿ, ಬಾಲ್ ವಾಲ್ಗಳು.
ಹ್ಞೂ ಹ್ಞೂ
ಆ ಬಾಲ್ ವಾಲ್ ಕೊಲ ಮಾಡಿಬಿಟ್ರೆ ಆ ಹೊಲಕ್ಕೆ ನೀರು ಹೋಗ್ಬಿಡುದು.
ಹ್ಞೂ ಹ್ಞೂ. ಇಲ್ಲಿಂದ ತಾವೆಲ್ಲ ನೀರಾವರಿ ಮಾಡ್ಕೊಂಬಿಟ್ಟಿರಿ.
ಎಲ್ಲ ನೀರಾವರಿ ಮಾಡ್ಕೋತೀವಿ.
ಹ್ಞೂ. 12 ಎಕರೆ ಏನೇ ಮಾಡ್ಕೊಂಡಿದ್ರಿ ಇಲ್ಲಿಗೆ?
ಈಗ ನಾವು ಕಬ್ಬ ಹೊಸ ವೆರೈಟಿ ಹೆಚ್ಚೇವ್ರಿ.
ಹ್ಞೂ.
ಇದು 18061 ರೀ ತಳಿ.
18061 ರೀ. ಹಾಂ ಹಾಂ.
ಹ್ಞೂ ರೀ. ಇನ್ನೊಂದು ಒಂದು 15-16 ಸಾಲ 86 ಹಚ್ಚೇವ್ರಿ. ಅದು ಹೊಸ ವೆರೈಟಿನ ರೀ.
86032.
ಹ್ಞೂ ರೀ.
ಹಾಂ ಹಾಂ ಹಾಂ
ಅದ ಕ್ರಾಸಿಂಗ್ ಮಾಡಿದ ತಳಿ ರೀ, ಹೊಸ ಹಚ್ಚೇವ.
ಹಾಂ
ಆಮೇಲೆ ಮತ್ತಿ ಕೊಪ್ಪಲ್ ರೀ, ಅವು ಇವು ನಿಜಲಿಂಗಪ್ಪ
ಮತ್ತಿ ಕಪ್ಪಿನ ತಮ್ಮದು.
ಹಾಂ.
ಸಕ್ಕರೆ
ನಿಜಲಿಂಗಪ್ಪ.
ಸಕ್ಕರೆ ಕಷ್ಟ.
ಸಂಸ್ಥೆದವ್ರ ಅವ್ರ ಕಡೆ
ಹಾಂ ಹಾಂ.
ಹಾಂ, ನಿಜಲಿಂಗಪ್ಪ.
ತಂದೇವ್ರಿ ಸರ್.
ಸಂಕೇಶ್ವರ.
ಹಾ ಹಾ, ಅಲ್ಲಿ ಸಂಕೇಶ್ವರ ಅಲ್ರಿ, ಇಲ್ಲಿ ಘಟಪ್ರಭಾ ಹತ್ರ.
ಹಾಂ ಹಾಂ ಹಾಂ. ಘಟಪ್ರಭಾ ಐತೇನ್ರಿ ಇಲ್ಲಿ?
ಹ್ಞೂ, ಯರಗಟ್ಟಿ, ಇಲ್ಲಿ ಒಂದು ಯರಗಟ್ಟಿ ಅಂತ ಐತಿ ಸರ್.
ಹಾಂ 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 ಹಾಂ.
ಸಂಗಮ್ ಫ್ಯಾಕ್ಟ್ರಿ ಬಾಜು
ಸಂಗಮ್ ಫ್ಯಾಕ್ಟ್ರಿ.
ಹಾಂ,
ಅಲ್ಲಿ ತಂದೇವ್ರಿ ಸರ್ ಹೊಸ ತಳಿ.
ಈ ಮೊದ್ಲು ಯಾವ ಯಾವ ರೇಟ್ ಹಾಕಿದ್ರು ಫಸ್ಟ್ ಇದಕ್ಕಿಂತ ಫಸ್ಟ್?
ಫಸ್ಟ್ 86 ಬೆಳೆದಿದ್ದೀವಿ ರೀ.
ಅದ ಐತೇನ್ರಿ?
86 ಸರ.
ಅದು ಒಂದು 10-12 ವರ್ಷಕ್ಕೆ ರೀ ಅದು
20 ವರ್ಷ ಆದ್ರ ಬ್ಯಾಕ.
ಹಾಂ.
ಅದ್ರ ಇದನ್ನ ಕಳ್ಕೊತದ ಸರ್.
ಹ್ಞೂ ಹ್ಞೂ.
ಮರಿ ಸಂಖ್ಯೆ ಹೆಚ್ಚಾಕತ್ರಿ, ಇಳುವರಿ ಕಡಿಮೆ ಆಕತ್ರಿ.
ಹಾಂ
ಅದು ಒಂದ್ 5-6 ತಿಂಗ್ಳು ರೀ ಮರಿ ಜಾಸ್ತಿ ಬಂದ್ರಿ ಅದ್ರ ಇನ್ನೂ ಒಂದಷ್ಟು ಸಾಯ್ತಾವ, ಒಂದಷ್ಟು ಬದುಕ್ತಾವ್ರಿ.
ಹ್ಞೂ. ಹಾಂ ಹಾಂ.
5-6 ತಿಂಗಳು ನಮ್ಗೆ ಗೊಬ್ಬರ ತಿಂತದ್ರಿ ಹೊಲ್ದಾಗಿಂದ, ಆಮೇಲೆ ಸತ್ತು ಹೋಗತಿ.
ಹ್ಞೂ.
ಅದಕ್ಕೆ ಅದು ಕ್ರಾಸಿಂಗ್ ಮಾಡಿದ ತಳಿ ಹೊಸ ತಳಿ ಅಂತ ತಂದು ಹಚ್ಚೀವ್ರಿ.
ಈಗ ನೀವು ಈ ಒಂದು ಎಕರೆಗೆ ತಮ್ಮದು ಇಳುವರಿ ಎಷ್ಟು ಆಗ್ತದೆ ಕಬ್ಬದು?
ನಮ್ದು 60ರಿಂದ 80 ಮಟ ತೆಗಿತೀವಿ ಸರ್ ಒಂದ್ ಎಕರೆಗೆ ಸರ್.
ಒಂದು ಎಕರೆಗೆ. ಈ ತಳಿ ಅಂತರ ಬೆಳೆಯಾಗಿ ಒಂದು ಕಡಲೆ ಹಾಕೊಂಡಿದ್ರಿ ಸರ್ ಈಗ?
ಈಗ 5 ಫೂಟಿನ ಸಾಲ ರೀ ನಮ್ಮ ಕಬ್ಬರಿ.
ಹಾಂ, ಕಬ್ಬು ರೀ. ಹಾಂ
ಹಾಂ,
ನಡುವ ಒಂದು ಅಂತರ ಬೆಳೆ ಕಡ್ಲಿ ಹಾಕ್ಯಾವ್ರಿ.
ಹಾಂ ಹಾಂ ಹಾಂ.
ಧಾರವಾಡ ಕೃಷಿ ಮೇಳದಾಗ ಅಣ್ಣಿಗೇರಿ ತಳಿ ತೊಗೊಂಬಂದ್ವಿ ರೀ, ಅದನ್ನ ಹಾಕ್ಯಾವ್ರಿ.
ಹ್ಞೂ ಹ್ಞೂ.
ನಾವು ಈಗ 5 ಎಕರೆ ಕಬ್ಬಿನ ಬೆಳೆಯಾಗ 5 ಎಕರೆ ಇದನ್ನ ಹಾಕ್ಯಾವ್ರಿ ನಾವು.
5 ಎಕರೆ ನಿಮ್ದು ಕಡ್ಲಿನ ಐತ್ರಿ ಈಗ?
ಹ್ಮ್.
ಕಡ್ಲಿನ ಐತಿ ಸರ್.
ಹ್ಮ್. ಪ್ರತಿಯೊಂದು ಸಾಲಿನ ಸಾಲ 5 ಫೂಟ್ ಇಟ್ಟಕಂತ.
5 ಫೂಟ್ ರೀ, 5 ಫೂಟ್ ರೀ.
ಹಾಂ. ಹ್ಮ್.
20 ಕೆಜಿ ಪ್ಯಾಕೆಟ್ದಾಗ 5 ಎಕರೆಗೆ ಆಗೈತ್ರಿ.
25 ಕೆಜಿ ಪ್ಯಾಕೆಟ್
ಕೈಗಾಲ್ ಇಡ್ಸಿ,
ಕೈಗಾಲ ಹಿಡ್ಸ್ಯಾರಿ.
ಕೈಗಾಳ.
ಹಾಂ,
ಕೈಗಾಲ್ ಇಡ್ಸಿ ಸರ್.
ಹಾಂ
ಮಾಲ್ಗೇನ್ ಮಾಲ್ ಹೊಂಡೋದಕ್ಕೇನ್ ಫರ್ಕ್ ಬರಂಗಿಲ್ಲ ಸರ್.
ಗೇನಿಗೊಂದು ಗೇನಿಗೊಂದು ರೀ.
ಹಾಂ.
ಇಳುವರಿ ಹೆಚ್ಚು ಬರುತ್ತೆ ಸರ್.
ಇಳುವರಿ ಹೆಚ್ಚು ಬರ್ತೈತೆ, ಪಡ್ಲ್ ಹೊಡೆದ್ ಬಿಡ್ತೈತ್ರಿ.
ಇಳುವರಿ ಹೆಚ್ಚು ಬರ್ತದೆ.
ಅದಕ್ಕೆ ಎಲ್ಲಾರು ಒಂದಷ್ಟು ಕುರಿಲಿ ಬಿತ್ತಿರ್ತಾರ,
ಹಾ ಹಾ,
ಕೂರಿಗೆ ಏನಿಲ್ರಿ, ನಾವು
ಕೂರ್ಗಿ
ಇಲ್ರಿ.
ಕೈಲೇನ ಹಾಕೊಂತ
ಕೈಲಿನ ಹಾಕೊಂತ
ಕೈಲಿನ ಹಾಕೋತ
ಹ್ಮ್.
ವೇಸ್ಟ್ ಭಾಳ ಹಾಕಿ ಸರ್, ಕೂರ್ಗಿಲಿ ಹಾಕೊಂತವ್ರ.
ಹಾಂ ಹಾಂ. ವೇಸ್ಟ್ ಆಕೈತೆ ಬರೀ.
ಈಗ ನಾವು
ಹಾಗೆ ಈಗಿನ ಜನ ಕೆಲಸ ಮಾಡೋರಲ್ಲ, ನೀವು ಕೈಗಾಳ ಮತ್ತು ನೀವು ಭಾಳ ಪರಿಶ್ರಮ ಪಟ್ಟಿದ್ರಿ.
5 ಫೂಟ್ 5 ಫೂಟಿಗೆ ಒಂದು ಸಾಲ ಅಂತಂದ್ರ ನಮಗ
ಸಾಕ್ತದ ಸರ್.
ಹಾಂ ಹಾಂ.
ಸಾಗ್ತದ್ರಿ, ಕೆಲಸ ಆಗ್ತದ್ರಿ.
ಬರೇ ಮೂರ್ ಮಂದಿ ರೀ,
ಹ್ಮ್.
3 ದಿನ ಇಟ್ಟಾರ ನೋಡಿ ಸರ್ ಅದನ್ನ. ಸಾಕ್ತದ್ರಿ.
3 ಎಕರೆ ರೀ.
5 ಫೂಟ್ ಸಾಲ ಸರ್.
ಹಾಂ ಹಾಂ.
ಅಂದ್ರ ಅದೇನು ಕುರ್ಗಿಲಿ
5 ಫೂಟ್
ಡಿಸ್ಟೆನ್ಸ್ ಭಾಳ ಆಕತ್ರಿ.
ಬಿತ್ತುದ್ರಿ,
ಸಾಲ.
ಹ್ಮ್ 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 ಹ್ಮ್
ಫೂಟಿಗೆ ಒಂದೊಂದು ಬರ್ತದ್ರಿ, 12 ಇಂಚಿಗೊಂದು. ಇದು ಏನಾಕೈತ್ರಿ, ಇದು 3-4 ಫೂಟಿಗೆ ಬರ್ತದೆ. 4 ಫೂಟಿಗೆ ಒಂದು ಸಾಲು ಬರ್ತೈತಿ.
5 5 ಫೂಟ್
5 ಫೂಟ್ 5 ಫೂಟಿಗೆ ಒಂದು.
5 ಫೂಟ್ ರೀ,
ಹಾಂ ಹಾಂ.
ಸಾಕ್ತದ ಸರ್.
5 ಫೂಟ್ ಸಾಲು
ಆದ್ರ ನಮಗ
ಸಾಕಾಯ್ತು.
ಸಾಕೈತ್ರಿ,
ನಾವು 3 ಫೂಟ್ ಸಾಲಿನ ಸಾಲ 3 ಫೂಟ್ ಇಟ್ಟರು ಇಷ್ಟೇ ಇಳುವರಿ ಬರ್ತದೆ ಸರ್
ಸ್ಪೇಸ್ ಜಾಸ್ತಿ
ಹ್ಮ್ ಹ್ಮ್
ಕಬ್ಬಿನ್ಯಾಗ. ನಾವು 4 ಫೂಟ್ ಇಟ್ರ ಬರ್ತೈತಿ, ಮುಂದೆ 5 ಫೂಟ್ ಮಾಡ್ರು ಇಷ್ಟೇ ಇಳುವರಿ ಬರ್ತೈತಿ.
ಇಷ್ಟ ಇರ್ಬೇಕು.
ಹ್ಮ್.
ನಮ್ಗೆ ಖರ್ಚು ಕಡಿಮೆ ಆಕತಿ, ಇಳುವರಿ ಜಾಸ್ತಿ.
ಈಗ ಒಂದು ಕಬ್ಬಿನೊಂದು ಲಾಭ,
ಹಾ
ಕಡ್ಲಿದೊಂದು ಲಾಭ.
ಕಡ್ಲಿದೊಂದು ಲಾಭ.
ಲಾಭ ರೀ.
ಹಾ ಸರ್,
ಹ್ಮ್.
ನಾ ಕಬ್ಬಿಗೆ ಮಾಡೋ ಖರ್ಚಿದ ಕಡ್ಲಿ ತೆಗೆದ್ಬಿಡುತ್ತೆ.
ತೆಗೆದು ಬಿಡು ಸರ್. ಇಲ್ಲೇ ಬಾಜು ಅದನ್ನ ಹಾಕಿದ್ ಸರ್, ಅಲ್ಲಿ 3 ಎಕರೆ ಸರ್.
ಯಾ ಅಂತ.
ಮಾತ್ರ ಸರ್ ನಾವು ಭೂಮಿ ಒಳಗೆ ಯಾವುದೋ ಸಿದಿ ತೆಗೆದು ಹೊರಗೆ ಹೋಗಂಗಿಲ್ಲ, ಭೂಮ್ಯಾಗ ಕಟ್ಟಿಸ್ತೇವೆ.
ಹ್ಮ್ ಹ್ಮ್
ಕಬ್ಬಿನ ಸ್ವಾಗಿರಿ ಒಟ್ಟ ಸುಟ್ಟಿಲ್ರಿ.
ಹ್ಮ್.
ಕಬ್ಬು ಎಂದ ಬೆಳ್ಯಾಕತ್ತೇವ ಆಗಿಂದ ನಮ್ಮ ಭೂಮ್ಯಾಗ ಕಟ್ಟಿಸ್ಕೊಂತಿದ್ದೇವೆ.
ಸರ್.
ಅಂದಾಗ ನಮ್ಮ ಮಣ್ರಿ
ಎಲ್ಲ ಮಲ್ಚಿ. ಹ್ಮ್
ಕುಕುಮದಂಗ ಆಗೈತ್ರಿ ಅದು.
ಅಗದಿ ಒಂದ್ ಮಾದರಿ ಟೈಪ್ ರೀ, ಬಾಯಾಗ ಹಾಕೋಬೇಕ್ರಿ ಅದನ್ನ, ಆ ಟೈಪ್ ಮಣ್ಣು.
ಹಾ,
ಹ್ಮ್
ಎರಿಹುಳ ಸಾಕಟ್ರಿ.
ಹಾರ್ಡ್ನೆಸ್ ಬರಂಗಿಲ್ಲ.
ಭೂಮಿಯಾಗ ಸಾಕಟ್ ಅದು.
ಈಗ ನಾವು ನೀರ್ ಹಾಸೋ ಟೈಮಾಗ ರೀ ಕಟ್ಟಿ ಬಾಯದಾಗ ನಾವು ಸಲ್ಕಿಲಿ ಹಡಿದಿರೋದಲ್ಲ, ಅಲ್ಲಿ ಎರಿಹುಳ ಇರ್ತಾವ್ರಿ.
ಹ್ಮ್
ಎರಿಹುಳ ಬರ್ತದೆ ಸರ್.
ಅಂದ್ರ ಕಬ್ಬಿನ ರೌದಿನೂ ಇದು ಕಬ್ಬು ಎತ್ತರ ಬಂತ್ರಿ ಸಾಲು ಹೊಡಿ ಟೈಮ್ಕ
ಅಷ್ಟು ಎರಿಹುಳ ಐತ್ರಿ ಭೂಮ್ಯಾಗ.
ಹ್ಮ್ ಹ್ಮ್
ರೌದಿ ಅದನ್ನ ಸುಲಿಸಿ ಒಂದ್ ಸಾಲು ಬಿಟ್ಟು ಒಂದ್ ಸಾಲಿಗೆ ಹಾಕಿ ಬಿಡ್ತಾರ ನಾವು ಹಿಂದ್ಗಡೆ
ಹ್ಮ್ ಹ್ಮ್ ಹ್ಮ್.
ಇಲ್ಲ, ಈಗ ಅಷ್ಟು ಸಾಲ ಹಾಕ್ತೇವೆ ಸರ್. ಕಬ್ಬು ತೆಗೆದ ಮ್ಯಾಗ ಒಂದ್ ಪಟ್ಟಿ ಬಿಟ್ಟು ಒಂದ್ ಪಟ್ಟಿ ಹಾಕ್ತೇವೆ.
ಒಂದ್ ಪಟ್ಟಿ.
ಹ್ಮ್ ಪಟ್ಟಿ.
ಹ್ಞೂ.
ಈ ತಾವು ಕಡ್ಲಿ ಬೆಳ್ಕೊಂಡ್ರಿ ಸರ್, ಇದಕ್ಕೆ ಕೀಟ ರೋಗ ಇದಕ್ಕೆ?
ಹಾ,
ಏನು ಒಂದ ಸ್ಪ್ರೇ ಕೊರೇಜನ್ ಕೊಟ್ಟೇವ್ರಿ.
ಹಾಂ.
ಇನ್ನೊಂದ್ ಇನ್
ಹೊಳ್ಳಿ ಈಗೇನು ಸ್ಪ್ರೇ ಕೊಟ್ಟಿಲ್ರಿ.
ಹ್ಮ್ ಹ್ಮ್
ಹೊಡಿಬೇಕು ಸರ್.
ಕೀಡಿ ಆದ್ರೆ ಏನ್ರ ಒಂದ್ ಸ್ಪ್ರೇ ಕೊಡೋದು,
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಯಾಕಂದ್ರೆ ಅಂತರ ಬೆಳೆ ಡಿಸ್ಟೆನ್ಸ್ ಭಾಳ ಇರ್ತೈತಲ್ಲ, ಹುಳ ಸಂಖ್ಯೆನ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್.
ನಾವು ಇಡುವಾಲ ಬೆಳೆಯೋದ್ರಿಂದ ಹುಳ ಸಂಖ್ಯೆ ಹೆಚ್ಚಾಕದ್ರಿ.
ಇದು ಕಡ್ಲಿ ಬಿತ್ತಿ 2 ವರ್ಷಕ್ಕೆ ಬರುತ್ತೆ ರೀ?
ಹ್ಮ್.
3 ತಿಂಗಳು
ಇದು 3 ತಿಂಗ್ಳು ರೀ, 3 ತಿಂಗಳು ಬೆಳೆ ರೀ.
3 ತಿಂಗಳು ಬೆಳೆ ರೀ. ಆ 3 ತಿಂಗಳ ಒಂದು ಕಬ್ಬಿನ ಖರ್ಚು ತೆಗಿ
ತೆಗಿದ್ರಿ
ತೆಗೀರಿ ತೆಗಿ
ಬಿಡೋದು.
ತೆಗಿದ್ರಿ
ತೆಗಿ.
ಹ್ಮ್
ತಗದ ಬಿಡ್ತೈತ್ರಿ.
ತೆಗಿದ್ರಿ.
ಹ್ಮ್
ಅದ ಈಗ ನಾವು 3ನೇ ವರ್ಷ ಈಗ ಹಾಕಕೈತಿ.
ಹ್ಮ್
2 ಎಕರೆ ನಾವು ವರ್ಷ 2 ಎಕರೆದಾಗ ಹಾಕ್ತಿದ್ವಿ ಅದನ್ನ.
ಹ್ಮ್.
70-75 ಸಾವಿರ ರೂಪಾಯ್ದ ನಮ್ಮ ಕಡ್ಲಿ ಆಗತೈತಿ.
ಹೌದು.
ದನಕ್ಕೆ ಹೊಟ್ಟಾಕತ್ರಿ.
ಹ್ಮ್.
ಮತ್ತು ಈ ಕಬ್ಬಿನ ಖರ್ಚೆಲ್ಲ ಅದು ತೆಗೆದು ಬಿಡುತ್ತೆ ರೀ.
ಹ್ಮ್ ಹ್ಮ್
ಎಕರೆಗೆ 30-35 ಸಾವಿರ ರೂಪಾಯಿ ಇಳುವರಿ ಬಂದ ಬಿಡತ್ತೆ ರೀ ನಮ್ಗೆ.
ಹಾಂ.
ಅಗದಿ ಆರಾಮ್. ಮತ್ತು ಇದಕ್ಕೆ ಶ್ರಮನ ಕಡಿಮೆ ಅಲ್ರಿ.
ಹ್ಮ್
ಮತ್ತ ಇದು ತಪ್ಪಲ ಉದುರಿ ಬೀಳ್ತದೆ ಸರ್ ಇದು ತೆಗದ್ ನಂತರ ಸರ್.
ಹ್ಮ್. ಹಾಂ.
ಇದನ್ನ ನಾವು ಹೊಳ್ಳಿ ಇದ ರೆಂಟಿ ಹಾಕ್ಯಾರ ಹೊಡೆದು ಇದನ್ನ ಗಳೆ ಹೊಡೆದು ಸರ್ ಹೋಗಿ ಬಡ್ಡಿ ಬಿದ್ಬಿಡುತ್ತೆ ಸರ್.
ಕಬ್ಬಿನ
ಕಬ್ಬಿನ
ಅದೊಂದು ಗೊಬ್ಬರ,
ಬಡ್ಡಿಗೆ
ಸಾಲಿಗೆ ಬೀಳುತ್ತೆ ಸರ್ ಅದು.
ಕಬ್ಬಿನ ಸಾಲಿಗೆ ಬಿದ್ದು ಬಿಡುತ್ತೆ,
ಅದೊಂದು ಗೊಬ್ಬರ ಆಗಿಬಿಡುತ್ತೆ.
ಅದು
ಗೊಬ್ಬರ ಆಗಿ ಬಿಡುತ್ತೆ ಸರ್.
ಅದು ಗೊಬ್ಬರ
ಗೊಬ್ಬರ ಆಕತಿ.
ಹಿಂಗಾಗಿ ಫಲವತ್ತ ನಮ್ಮ ಭೂಮಿ ಫಲವತ್ತನು ಹೆಚ್ಚಾಕತ್ರಿ, ನಮ್ಗೆ ಇಳುವರಿನೂ ಜಾಸ್ತಿ ಬರ್ತೈತ್ರಿ. ನಮಗೂ ಹಣಕಾಸಿಂದ ಸ್ವಲ್ಪ
ಹಾಂ.
ಕಡಿಮೆ ಬರ್ತದೆ.
ಚಲೋ ಆಕತ್ರಿ, ಚಲೋ ಆಕತ್ ಸರ್. ಎಲ್ಲ ನಮಗೆ ಮೊದಲ ಅಡ್ವಾನ್ಸ್ ಆಗಿ ಬಂದ್ಬಿಡ್ತೈತಿ. ಇದು 2 ವರ್ಷಕ್ಕೆ ಬರ್ತದೆ ಸರ್ ಕಬ್ಬಿನ ಬಿಲ್ ರೀ.
ಏನಿಲ್ಲ ಸರ,
ಇದು ಅಂತರ್ ಬೆಳೆ ಮಾಡಿರ್ತೇವ್ರಿ ಸರ್ ನಡುವ್ರಿ.
ಹ್ಮ್
ಇದು ನಮಗೆ ಜಲ್ದಿನ ಅಮೌಂಟ್ ನಮ್ಮ ಕೈಯಾಗ ಬಂದ್ಬಿಡುತ್ತೆ, ಏನೋ ರೈತರಿಗೆ ಅನುಕೂಲ ಆಕತ್ತೆ.
ಹ್ಮ್. ಈಗ ಸರ್, ಈಗ ನೀವು ಮೊದ್ಲು ಹಿರಿಯರದವ್ರಿಗೆ ಆಗಿನ ಕೃಷಿ ಈಗಿನ ಕೃಷಿ.
ಹ್ಞೂ. ಆಗಿನ ಕೃಷಿಗೆ ಈಗಿನ ಕೃಷಿಗೆ ಏನ್ರಿ, ಇದು ನೀರ್ವಾರಿ ಐತ್ರಿ.
ಹಾಂ
ನೀರ್ವಾರಿದು ಜಾಸ್ತಿ ಬರ್ತದೆ.
ಹಾಂ.
ಅದೇನಾಕೈತ್ರಿ, ವರ್ಷಕ್ಕೊಂದು ಬೆಳೆ ಬರ್ತೈತಿ.
ಅಲ್ಲ, ಆಗಿನ ಜನ ಹೆಂಗಿದ್ರು ಎಲ್ಲ ಕೂಡಿ ಮಾಡ್ತಿದ್ರು. ಈಗ ಯಾರು ಬರೋಂಗಿಲ್ಲ ಹೋಗಿ.
ಈಗ ಯಾರು ಬರೋದಿಲ್ರಿ. ಈಗ ಆಗಿನ ಲೇಬರ್ಗಳು ಏನ್ರಿ, ಹೇಳಿದ ಟೈಮ್ ಅಂದ್ರೆ ಬಂದ ಬಿಡವ್ರಿ ನಾವು.
ಹಾಂ. ಒಟ್ಟು ವಿಶ್ವಾಸ ಇರ್ತಿತ್ತು, ಪ್ರೀತಿ ಇರ್ತಿತ್ತು.
ಆಟ್ ವಿಶ್ವಾಸ ಇರ್ತೈತಿ. ಮುಂಜಾನೆ 6-7 ಗಂಟೆಗೆ ಅಂದ್ರೆ ಹೊಲ್ದಾಗನ ಇರ್ತದ್ರಿ.
ಹ್ಮ್.
ಮುಂದೆ ಸಂಜೆ 7 ಗಂಟೆ ತನಕ ಹೊಲ್ದಾಗ.
ಒಳ್ಳೆ ಅವ್ರು ಕರ್ಯಾಕ್ ಹೋಗೋ ಅವಶ್ಯಕತೆನೇ ಇರ್ಲಿಲ್ಲ.
ಏನ್ ಕರಿಯಾಕ ಹೋಗುದಿಲ್ರಿ.
ಹ್ಮ್.
ಹೋಗು ಮುಂದೆ ಒಂದು ಇಷ್ಟು ಟೈಮ್ ಬರ್ಬೇಕು ಅಂತ ಅಂದ್ರೆ ಆ ಪರಿಸ್ಥಿತಿ ಬಂದೈತ್ರಿ ರೈತರಿಗೆ.
ಹಂಗ ಬಂದತ್ರಿ ಈಗ.
ಲೇಬರ್ ಸಮಸ್ಯೆನೂ ಅಷ್ಟ ಆಗ್ಬಿಟ್ಟೈತ್ರಿ.
ಆಟ ಆಗಿಬಿಟ್ಟದ್ರಿ.
ಏನಿಲ್ಲ ಸರ, ರೈತಕಿ ಮಾಡೋದು ನೋಡಿ ಸರ, ದುಡ್ಯಾವಾಗ ತ್ರಾಸ ಏನಿಲ್ರಿ, ದುಡಿಲ್ದಕ್ಕ ತ್ರಾಸ ಆಗತ್ತೆ ರೈತಕಿ.
ಹ್ಮ್ ಹ್ಮ್
ದುಡಿದಕ್ಕನ ತ್ರಾಸ್ರಿ ಈಗ.
ಲೇಬರ್ ದುಡಿಯವಲ್ರಿ, ಮತ್ತ ಮನ್ಯಾನ ಮಂದಿನ ದುಡಿಕೆ ಈಗ ಸಾಲಿ ಕಲ್ಕೊಂತ ನೌಕರಿ ಮಾಡ್ಕೊಂತ ಹೋಗೋರ್ ಭೂಮಿ ಬರಡು ಬೀಳಾಕತ್ರಿ, ಇಳುವರಿ ಕಡಿಮೆ ಆಗತ್ತೆ.
ಹ್ಮ್
ಹಿಂಗಾಗಿ ಇಳುವರಿ ಕಡಿಮೆ ಬರಾಕತ್ತಾರ.
ಹ್ಮ್. ಅಲ್ಲಿ ನಿಮ್ಮ ಕಾಲಕ್ಕೆ ಜಾಸ್ತಿ ಸಾಲಿನೂ ಕಲ್ತಿರಿ, ಎಲ್ಲ ಗಪ್ ಹೊಲಕ್ಕೆ ಹೋಗ್ತಿದ್ರಿ.
ಹೊಲಕರಿ ಎಲ್ಲಾರ್ಯಾಗ.
ಕಬ್ಬು ಬೆಳೆಯುತ್ತಾರೆ ರೈತರು.
ಏನಿಲ್ಲ ಸರ.
ಅಲ್ಲ, ಈಗ ವೆರೈಟಿ ಯಾವುದೇ ಇರ್ಬೋದು, ಕಬ್ಬು ಯಾವ ಥರ ಬೆಳೆಸ್ಬೇಕು ಜಾಸ್ತಿ ಇಳುವರಿ ಬರ್ಬೇಕಾದ್ರೆ?
ಹಾ, ಬೇಕಾದ ವೆರೈಟಿ ಅದಾವಲ್ಲ, ಸಗಣಿ ಗೊಬ್ಬರ ಹಾಕ್ಬೇಕ್ರಿ.
ಮೇನ್. ಹ್ಮ್
ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕ್ರಿ. ಭೂಮಿಯಾಗಿನ ಸೆದಿ ತೆಗೆದು ಒಟ್ಟ ಹೊರ ಹೋಗಿಬಾರ್ದು, ಬೆಂಕಿ ಹಚ್ಚಿ ಸುಡಬಾರ್ದ್ರಿ.
ಹ್ಮ್ ಹ್ಮ್
ಬೆಂಕಿ ಹಚ್ಚಿ ಸುಡೋರ್ ಮೋತಿ ನೋಡಬಾರ್ದು ಮೊದಲ್ರಿ.
ಹ್ಮ್ ಹ್ಮ್ ಹ್ಮ್
ನಾನು ಕೇಳ್ಬೇಕತ್ತೀರಿ, ನಾವ್ ಯಾವಾಗ ಕಬ್ಬು ಬೆಳ್ಯಾಕತ್ತೀವಲ್ಲ ಈಗ 20-25 ವರ್ಷದಿಂದ ಆಗಿಂದ ಕಬ್ಬಿನ ಸ್ವಾಗಿ ಸುಟ್ಟಿಲ್ರಿ ನಾವು.
ಹ್ಮ್.
ವರ್ಷ ಒಟ್ಟು ಕಬ್ಬಿನ ಸ್ವಾಗಿ ಭೂಮಿಯಾಗ ಅಟ್ಟಿಸ್ತೇವ್ರಿ,
ಓಹೋ, ಅದು ಅಲ್ಲೇ ಗೊಬ್ಬರ ಆಗಿ ಅಲ್ಲೇ ಬೇಕು.
ಅಲ್ಲೇ ಗೊಬ್ಬರ ಹಾಕತ್ರಿ. ನಾವು ಮುಂದಿನ ಇವು 12 ತಿಂಗಳ ಮಟ್ಟ ಅಂದ್ರೆ ಇದು ಇಲ್ಲೇ ಕೊಳತ ಗೊಬ್ಬರ ಆಗ್ಬಿಡೋದ್ರಿ ಸ್ವಾಗಿ.
ಹ್ಮ್
ನಾವು ಇದಕ್ಕೇನು ಬೇರೆ ಏನು ಸ್ಪ್ರೇ ಮಾಡೋದು ಬೇಕಲ್ಲ, ಏನಿಲ್ಲ ಇಲ್ಲ ಕಸ ಬರಂಗಿಲ್ಲ ಅದ್ರಾಗ, ಗೊಬ್ಬರ ಹಾಕಂಗಿಲ್ಲ ಅದಕ್ಕ.
ಹ್ಮ್ ಹ್ಮ್.
ನಾವು ಇದಷ್ಟ ಪಟ್ಟಿಗೆ ಗೊಬ್ಬರ ಹಾಕ್ತೇವಿ, ಇದನ್ನಷ್ಟ ಗಳಿ ಹೊಡಿತೀವಿ, ಇದನ್ನಷ್ಟ ಕಸ ತೆಗಿಸ್ತೇವಿ.
ಅಂದ್ರೆ ಈಗ ಒಂದು ಪಟ್ಟಿ ಬಿಟ್ಟು ಒಂದು ಪಟ್ಟಿ ಹಾಕಿದ್ರ ಅದನ್ನ.
ಒಂದ್ ಪಟ್ಟಿ
ಹಾಂ ರೀ,
ಹಾಂ
ಒಂದ್ ಪಟ್ಟಿ ಬಿಟ್ಟು ಒಂದ್ ಪಟ್ಟಿ.
ಒಂದ್ ಪಟ್ಟಿ ಪಟ್ಟಿ ಒಂದ್ ಪಟ್ಟಿ ಹಾಕ್ಯಾವ್ರಿ.
ಹಾಂ
3 ಎಕರೆ ಐತ್ರಿ ಸರ್ ಇದ.
ಹಾಂ.
ನಾವು 1.5 ಎಕರೆ ಖರ್ಚು ಮಾಡೋದು, 1.5 ಎಕರೆ ಕೆಲಸ ಮಾಡಿದಂಗ.
ಹ್ಮ್ ಹ್ಮ್ ಹ್ಮ್
1.5 ಎಕರೆದ ನಾವು ಏನ್ ಇಲ್ದ ಕೆಲಸ ಇಲ್ದ ಬಳದಂಗ.
ಹ್ಮ್ ಹ್ಮ್
ಮನುಷ್ಯಾಗ ಖರ್ಚು ಕಡಿಮೆ ರೀ, ಇಳುವರಿ ಬರುವಂಗ ಇಳುವರಿ ಬರ್ತೈತ್ರಿ.
ಹ್ಮ್ ಹ್ಮ್.
ಕಳೆದ್ನು ಕಡಿಮೆ.
ಹಳೇದ್ ಕಡಿಮೆ.
ಹಾಂ.
ಇದ್ರಾಗ ಕಸನ ಬರಲ್ಲ ಸರ.
ಹ್ಮ್.
ಈ ಸ್ವಾಗಿ ಇದ್ರಾಗ ಒಟ್ಟ ಕಸ ಬರ್ಲಿ, ಇದ್ರಾಗ ಒಟ್ಟ ಕಸ ಇರ್ತೈತಿ, ನಾವು ಗಳೆ ಹೊಡ್ಕೊಂಡ್ಬಿಡ್ತೇವೆ ಟ್ರ್ಯಾಕ್ಟರ್ಲೆ.
ಹಾಂ
ಎತ್ಗಳಿದ್ರೆ ಎತ್ತಿಲೆ ಹೊಡಿತೇವೆ, ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ಲೆ ಹೊಡಿತೇವೆ ಸರ್.
ಹ್ಮ್
ಅದಕ್ಕೆ ನಮ್ಮನ್ನ ಕೇಳ್ಬೇಕೈತ್ರಿ, ಒಟ್ಟ ಕಬ್ಬಿನ ರವದಿ ಒಟ್ಟ ಸುಡಬಾರ್ದು ಸರ್.
ಕಬ್ಬು ತೆಗಿಯುವಾಗ ಸದ್ಯಕ್ಕೆ ರೀ ಈ ಹುಟ್ಟನ್ ಮ್ಯಾಗಿಂದ ತೆಗೆದ ಹಂಗ ನಿಗಲ ಹೊಡೆದು ಮುಚ್ಚಿ ಬಿಡ್ಬರ, ರುಟ್ರ ಹೊಡೆದು ಒಟ್ಟು ಸುಡಬಾರ್ದು ನೋಡ್ರಿ ಅವ್ನು ಕಬ್ಬು ತೆಗಿಯೋದು.
ಹಾಂ
ನಾವೊಂದು ಹೇಳ್ತೀನಿ ಸರ, ಈ ಮಿಷನ್ ಹಚ್ಚಿಕ್ಯಾರ ಇದನ್ನ ಸಣ್ಣ ಮಾಡ್ತಾರ ಸರ್.
ಹಾಂ
ಸುಮ್ಮನೆ ಖರ್ಚು ರೈತರಿಗೆ.
ಹಾಂ ಹಾಂ
ಇಷ್ಟ ಹಾಕ್ಬಿಟ್ಟು ತಾನ ಕೊಳಿತೈತಿ ಸರ್.
ಹಾಂ ಹೌದು. ಹಾಂ
ಹೌದ್ರಿ ಸರ್, ನಮಗ್ ಖರ್ಚು ಕಡಿಮೆ ಬರ್ತೈತ್ರಿ. ತನಿ ತಾನ ಕೊಳಿಲಿಲ್ರಿ ಅದು.
ಹಾಂ ಸುಮ್ಮನೆ ಪುಡಿ ಮಾಡಿ ಕೊಳ್ಸಕ್.
ಸುಮ್ಮನೆ ಪುಡಿ ಮಾಡಾಕ ಅದಕ್ಕ ಸಿಕ್ಕಾಪಟ್ಟೆ ಖರ್ಚು ಮಾಡೋದು ಬೇಡ ರೈತರು.
ಹಾಂ ಹಾಂ
ಅವರ ತಲೆ ಓಡಿಸ್ಕ್ಯಾರ ಏನೋ ಒಂದ್ ಅನುಕೂಲ ಮಾಡ್ಕೊಂಡ್ರಿ, ಈ ಟೈಪ್ ಮಾಡ್ಕೊಂಡ್ರಿ ಕೊಳಕೋತ ಹೋಗ್ಬಿಡೋದು. ತನ್ನಿಂದ ತಾನೇ ಪ್ರಕೃತಿ ನಿಯಮ ಸರ, ಕೊಳಿತೈತ್ರಿ ಅದ.
ಹಾಂ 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 ಹಾಂ
ಇದಕ್ಕೆ ನಾವು ಕೆಮಿಕಲ್ ಹಾಕಿ ಅದನ್ನ ಹಾಕಿ ಇದನ್ನ ಹಾಕಿ ತುಂಬಾ ಟೆನ್ಷನ್ ಅರ್ಥ ಇಲ್ರಿ.
ಕೊಳ್ಸೋದ್ರಾಗ ಅರ್ಥ. ಹಾಂ ಹಾಂ ಹಾಂ
ತನ್ನಿಂದ ತಾನೇ ಹಾಕತ್ ನೀರ್ ಬಿಡ್ತೈತಿ, ಮ್ಯಾಲ ಕೊಳಿತೈತಿ ಸರ್ ಅದು.
ಹಾಂ ನೀರು ಬಿಟ್ಟು ತಾವು ಕುಳಿತೈತಿ.
ಇದಕ್ಕೆ ಏನು ಸುಮ್ಮನೆ ಅನಾವಶ್ಯಕ ಖರ್ಚು ಮಾಡೋದು ಬೇಡ ಅಂತೀನಿ ಸರ್.
ಸುಮ್ಮನೆ ರೌತಿ ಕಟ್ ಮಾಡಿ ಅದು ಪುಡಿ ಮಾಡಿ
ಬ್ಯಾಡ ಬ್ಯಾಡ ಸರ್, ಖರ್ಚು
ಅದನ್ನೇನ್ ಮಾಡೋ ಸುಮ್ಮನೆ
ಅದು ಒಂದು
ಸರ್,
ಜಾಸ್ತಿ ಖರ್ಚು ಅದು, ಜಾಸ್ತಿ
ಜಾಸ್ತಿ ಖರ್ಚು.
ಖರ್ಚು ಸರ್, ಖರ್ಚು ಸರ್.
ಹಾಂ ಹಾಂ
ಆಗಿಬಿಡ್ತದ್ರಿ ಅದು ಖರ್ಚು.
ಮತ್ತೆ ಕಸ ಕಿತ್ಕೊಂತ ಇರ್ಬೇಕು, ಹೊಲದಾಗ ಕಸದ ಬೀಜ ಬಾಯಿ ಕೊಡಬಾರ್ದು ಅಂತೇಳಿ ಆ ತರ ನಾವು ಮುಂದುವರ್ದೇವ್ರಿ.
ಇನ್ನೊಂದು ರೈತರಿಗೆ ಏನ್ ಹೇಳ್ಬೇಕಂತ ಸರ್, ಕಳೆನಾಶಕ ಭಾಳ ಯೂಸ್ ಮಾಡ್ಬೇಕು, ಅವ್ರಿಗೂ ತೊಂದ್ರೆ ಸರ್, ಮತ್ತ ಈ ಹೊಲಕ್ಕೂ ತೊಂದ್ರೆ ಸರ್.
ಹ್ಞೂ
ಮುಂದಿನ ಪೀಳಿಗೆಗೆ ನಾವು ಏನು ಮಾಡುವ ಏನ್ ಲಾಭ ಮಾಡಿದಂಗೆ ನಮ್ಗೆ ಈಗಿನ ಅವಶ್ಯಕತೆ ನೋಡ್ರಿ, ಮುಂದಿನ ಪೀಳಿಗೆಗೆ ನಾವೆಲ್ಲ ಲುಕ್ಸಾನ್ ವಿಷ ಕೊಟ್ಟಂತ ಸರ್.
ಅಂದ್ ಈಗಿನ ನಾವು ಹೊಸ ಹೊಸ ವಿಷ ಕೊಟ್ಟಂತ. ಹ್ಞೂ
ಹಿಂಗಾಗಿ ಆಯುಷ್ಯಗಳು ಕಡಿಮೆ ಆಕೊಂತ ಹೋಗ್ತಾವ ಸರ್. ಅದ ನಮ್ಮ ರೋಮಗಳ ಮೇಲೆ ಬಿತ್ತಂತಂದ್ರ ಅದ ಎಲ್ಲಾ ಶರೀರಕ್ಕೆ ಹೋಗೇ ಬಿಡ್ತದೆ ಸರ್.
ಹ್ಞೂ
ಈಗ ಚಲೋ ಅನ್ಸತಿ, ಮುಂದ ಪ್ರಾಬ್ಲಮ್ ಆಗೋದನ್ನ ಸರ್.
ಹ್ಞೂ
ಮತ್ತೆ ಈಗ ನಾವು ರೋಂದಿ ಬಿಡೋದ್ರಿಂದ ನೋಡ್ತಾರೆ, ಈಗ ನೋಡ್ರಿ ಈ ಗಳೆ ಹೊಡೆದಿಲ್ಲ ಸರ್ ನಾವ್ ಈ ಕರೆ, ಆದ್ರೂ ಈ ಟೈಪ್ ಮಣ್ಣು ಐತಿ ಸರ್.
ಹ್ಞೂ
ನಾವ್ ಇದನ್ನ ಯೂಸ್ ಮಾಡಾಕತ್ತೀವಿ ಅಂತ ಸರ್, ಇದೆಲ್ಲ ಹಾರ್ಡ್ನೆಸ್ ಹಾಕೊಂತ ಹೋಗ್ತದೆ ಸರ್. ಇದ್ರ ಸತ್ವ ಉಳಿಯೋದಿಲ್ರಿ.
ಹ್ಞೂ
ಈ ನಾವು ಕಳೆನಾಶಕ ಯೂಸ್ ಮಾಡೋದ್ರಿಂದ ನಾವು ಒಟ್ಟ ಕಳೆನಾಶಕ ಯೂಸ್ ಮಾಡಿಲ್ಲ ಸರ್. ಇನ್ನೂವರೆಗೂ ನಮ್ಮ ಇದಕ್ಕೆ ಭೂಮಿಗೆ ತೋರ್ಸಿಲ್ರಿ ನಾವು, ಒಟ್ಟ ಸ್ಪ್ರೇ ಮಾಡಿಲ್ರಿ.
ಒಟ್ಟ ಸ್ಪ್ರೇ ಮಾಡಿಲ್ಲ ಸರ್ ನಾವು ಕಳೆನಾಶಕ.
ಎರೆಹುಳು ಒಂದೊಂದು ತೊಟ್ಟೆ ಮಾಡ್ಕೊಂಡ್ರೆ ಇಲ್ಲಿ ಅದೆಲ್ಲ ಉದ್ದ ಎಷ್ಟೈತಿ?
ಇದು 16 ಫೂಟ್ ಅಗಲ ಐತಿ, ಉದ್ದ ಐತ್ರಿ, ಒಂದು 10 ಫೂಟ್ ಅಗಲ ಐತಿ ಸರ್.
ಹಾಂ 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 ಡಿವೈಡ್ ಮಾಡ್ಕೊಂಡ್ರೆ.
ಇದ್ರೊಳಗೆ 2 ಕಾಣಿ ಮಾಡ್ಕೊಂಡೇವ್ರಿ, ಡಿವೈಡ್ ಮಾಡ್ಕೊಂಡೇವ್.
ಹಾಂ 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 ಹಾಂ
ಒಂದ್ರಾಗಿಂದ ತೆಗೆದು ಒಂದಕ್ಕೆ ಹಾಕೋದ್ರಿ, ಗೊಬ್ಬರ ಗೊಬ್ಬರ ತಕ್ಕೊಳ್ಳೋದ್ರಿ, ಮತ್ತ ಸೆದಿ ಸಪಡಿ ತಂದು ಅದಕ್ಕೆ ತುಂಬೋದ್ರಿ ಖಾಲಿ ಆದದಕ್ಕೆ.
ಹಾಂ ಹಾಂ ಹ್ಞೂ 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 ತಮ್ಮ ಹೊಲಕ್ಕೆಲ್ಲ ಇಲ್ಲಿಂದ ಎರೆಹುಳು ಗೊಬ್ಬರ
ಇಲ್ಲಿಂದನೇ ಎರೆ ಗೊಬ್ಬರನ ನಮ್ಮ ಹೊಲಕ್ಕೆ ಉಪಯೋಗ ಮಾಡ್ಕೋತೇವ್ರಿ, ಹೊರಗಂಗೆ ಕೊಡಂಗಿಲ್ರಿ, ನಮ್ಮ ಹೊಲಕ್ಕೆ ನಾವು ಉಪಯೋಗ ಮಾಡ್ಕೋತೇವ್ರಿ.
ಹ್ಞೂ ಎಷ್ಟು ಗೊಬ್ಬರ ಆಕೈತೆ ಅಂದಾಜು ನಿಮ್ಗೆ ವರ್ಷಕ್ಕೆ?
ವರ್ಷಕ್ಕೆ ಒಂದು 100 ಚೀಲ ಮಟನ್ ಹಾಕತ್ರಿ ನಾವು, ಒಂದ್ 100 ಚೀಲ ಮಟನ್ ಹಾಕತ್ರಿ.
ಹ್ಞೂ ಹ್ಞೂ ಎರೆಹುಳ ಗೊಬ್ಬರ ಇವತ್ತಿನ ದಿನಮಾನಗಳು ಭಾಳ ವಿಶೇಷತೆ ಇರುವಂಥ ಗೊಬ್ಬರ ಅದ.
ಎರಿ ಹುಳ ರೈತಗೆ ಬೇಕಾದಂತ ಎರಿ ಹುಳನ ನಾಶ ಹಾಕಿ ಹೋಗತ್ತಾವ್ರಿ ಈಗ.
ಹ್ಞೂ
ಇಂಥದನ್ನ ಕಸ ಅಂತ ಇಂಥ ಗೊಬ್ಬರ ಮಾಡಿ ಹಾಕೋದ್ರಿಂದ ಭೂಮ್ಯಾಗ ಅದು ಬದುಕ್ತತ್ರಿ ಎರಿ ಹುಳ.
ಹ್ಞೂ ಹ್ಞೂ
ಹಿಂಗ ಮಾಡೋ ಪ್ರತಿಯೊಬ್ಬ ರೈತರು ಹಿಂಗ್ ಮಾಡ್ಕೊಂತ ಹೋಗೋದು ಭಾಳ ಚಲೋ ರೀ.
ಹ್ಞೂ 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 ಪ್ರತಿಯೊಬ್ಬರು ರೈತರ.
ನಾವ್ ಅಂತ ಇಂಥ ಕಸ ವೇಸ್ಟ್ ಕಸ ತಂತಂದ್ ಇದಕ್ಕೆ ಹೋಗಿತೇವ್ರಿ, ಅದು ನಮಗ ಗೊಬ್ಬರ ಆಕತಿ, ಬಂಗಾರ ಅಂತ ಗೊಬ್ಬರ ಆಕತ್ರಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬ ರೈತರು ಮಾಡ್ಬೇಕ್ರಿ ಅದನ್ನ. ಅದನ್ನ ಬೆಂಕಿ ಸುಡೋಕ್ಕಿಂತ ನಾವು ಗೊಬ್ಬರ ಮಾಡ್ಕೋಬೇಕ್ರಿ.
ಹ್ಮ್.
ಅದನ್ನ ಮಾಡ್ಕೊಂತ ಹೋದ್ರ ಆಗೋಲ್ರಿ.
ಹ್ಮ್.
ಕಟ್ಟಿಗೆ ಸಾಮಾನು ಅಟ್ ಬೇಕಾಕವ್ರಿ. ಎಡಿ ಕುಂಟಿ ಹೊಡ್ಯಾಕರ ಬೇಕಲ್ರಿ.
ಬೇಕಿರಲ್ಲ.
ಬಡಿಗೆತನ ಬೇಕಾರೆ. ಅದಕ್ಕೆ ಪ್ರತಿಯೊಬ್ಬ ರೈತರ ಅದನ್ನ ಕಲಿಬೇಕ್ರಿ.
ಹ್ಮ್ ಹ್ಮ್.
ನಮ್ಮ ಜ್ವಾಳದಾಗ ಹೊಡ್ಯಾಕ ಎಡಿ ಕುಂಟಿ ಬೇಕು, ಶೇಂಗಾದಾಗ ಹೊಡ್ಯಾಕ ಎಡಿ ಕುಂಟಿ ಬೇಕು. ಟ್ಯಾಕ್ಟ್ರಿ ಹೊಡ್ಯಾಕ ಆಗೋಲ್ರಿ ಅದ್ರಾಗ.
ಹ್ಮ್ ಹ್ಮ್.
ಕಟ್ಟಿಗೆ ಇದ್ರ ನಾವು ಅಲ್ಲೇ ಕೇತ್ಕೆ ರೆಡಿ ಮಾಡ್ಕೋತೀರಿ ಆಗ.
ಆಯ್ತು ಸರ್, ಇಷ್ಟೊತ್ತಾಗ ಒಂದು ಒಳ್ಳೆ ಮಾಹಿತಿ ಕೊಟ್ರಿ ತಮ್ಮ ಧನ್ಯವಾದ.
ನಮಸ್ಕಾರ ಸರ್.